ಆತ್ಮೀಯ ಮಿತ್ರ ನಮಸ್ಕಾರ. ಅದಾನಿಯ ಮೇಲೆ ಮತ್ತೊಂದು ಹಿಟ್ ಜಾಬ್ ಶುರುವಾಗಿದೆ. ನಿಮ್ಗೆಲ್ರಿಗೂ ಗೊತ್ತಿರಬೇಕು, ವಿಂಟರ್ ಸೆಷನ್ ಶುರುವಾಗ್ತಾ ಇದೆ. ವಿಂಟರ್ ಸೆಷನ್ ಹಿಂದಿಂದನೇ ಅದಾನಿ ಮೇಲೆ ಆಗಿರುವಂತ ಈ ಆರೋಪಗಳು, ಅದಾನಿ ಮೇಲೆ ಹಾಕಿರುವಂತ ಈ ಆರೋಪಗಳಿಂದಾಗಿ ಇಡೀ ವಿಂಟರ್ ಸೆಷನ್ ಅಲ್ಲಿ ಇದೇ ಚರ್ಚೆ ಆಗ್ಬೋದಾಗಿರುವಂತ ಎಲ್ಲ ಸಾಧ್ಯತೆಗಳು ಡೆಫಿನೆಟ್ಲಿ ಇದೆ. ಆದ್ರೆ ನಾನು ಇವತ್ತಿನ ಜೊತೆ ಅದಾನಿಯ ಕಥೆ ಈಗಲೇ ಮುಗೀತಾ, ಅದಾನಿಯ ಕಥೆ ಕಂಟಿನ್ಯೂ ಆಗ್ಲಿಕ್ಕಿದೆಯಾ, ಒಟ್ಟಾರೆ ಏನಾಗ್ತಿದೆ, ಅದಾನಿ ಕಥೆ ಏನು, ವಾಸ್ತವವಾಗಿ ಅದಾನಿ ಮೇಲಿದ್ದಂತ ಆರೋಪ ಏನು, ಇದಕ್ಕಾಗಿರುವಂತ ಹಿನ್ನಡೆ ಏನು, ಇವೆಲ್ಲದರ ಕುರಿತಂತೆ ಚರ್ಚೆ ಮಾಡುವಂತ ಪುಟ್ಟ ಪ್ರಯತ್ನವನ್ನು ಮಾಡ್ತೀನಿ. ಆದಷ್ಟು ಬೇಗ ಈ ವಿಚಾರವನ್ನ ನಿಮ್ಗೆ ಅರ್ಥ ಆಗುವ ರೀತಿಯಲ್ಲಿ ಇಡುವಂತ ಪ್ರಯತ್ನ ಮಾಡ್ತೀನಿ. ಮೊದಲನೇದು, ಮಹಾರಾಷ್ಟ್ರದಲ್ಲಿ NDA ಸರ್ಕಾರ ಗೆದ್ದಿದ್ದು ಅಥವಾ ನರೇಂದ್ರ ಮೋದಿ ಅವರ ನೇತೃತ್ವದ ಅಲ್ಲಿನ ಸರ್ಕಾರ ಗೆದ್ದಿದ್ದು ಏನಿದೆಯಲ್ಲ, ನೇತೃತ್ವದಲ್ಲಿ NDA ಗೆದ್ದಿದ್ದು ಬಹಳ ಹೆಮ್ಮೆಯ ಸಂಗತಿ ಅಥವಾ ಆಗ್ಲೇಬೇಕಾಗಿದ್ದಂತ ಸಂಗತಿ ಅಂತ ನನ್ಗನ್ಸುತ್ತೆ. ಯಾಕೆ ಅಂತಂದ್ರೆ ಇಸ್ಲಾಮನ್ನ ಮುಂದಿಟ್ಕೊಂಡು ಮಾಡುವಂತ ರಾಜಕಾರಣಕ್ಕೆ ಇದು ಕೊನೆ ಆಗ್ಬೋದು ಅಂತ ನನಗಂತೂ ಅನ್ಸುತ್ತೆ. ಯಾಕೆಂದ್ರೆ ಮುಸಲ್ಮಾನರ ಸಪೋರ್ಟ್ ಅನ್ನು ತಗೊಂಡು ಅವರನ್ನ ಬೆನ್ನ ಮೇಲೆ ಕೂರಿಸ್ಕೊಂಡು ಅವ್ರು ಹೇಳಿದಂತೆ ಕೇಳಿದ್ರೆ ನಾವು ಅಧಿಕಾರ ನಡೆಸೋದು ಸುಲಭ ಅಂತ ಇವ್ರೇನ್ ಅನ್ಕೊಂಡಿದ್ರು, ಅದಕ್ಕೊಂದು ಇತಿಶ್ರೀ ಹಾಡಿದಂತ ಆಗಬಹುದು ಅಥವಾ ಅದಕ್ಕೊಂದು ಹೆಜ್ಜೆ ಇಟ್ಟಂತ ಆಗ್ಬಹುದು ಅಂತ ಅನ್ಸುತ್ತೆ. ಅಗ್ರೆಸಿವ್ ಹಿಂದುತ್ವದ ರಾಜಕಾರಣ ಮತ್ತೊಮ್ಮೆ ಮುನ್ನೆಲೆಗೆ ಬಂದಿದೆ. ಬಹುಶಃ ನನ್ಗನ್ಸುತ್ತೆ ಬಾಬ್ರಿ ಮಸೀದಿಯ ರಾಜಕಾರಣದ ನಂತರ, ಬಾಬ್ರಿ ಮಸೀದಿಯನ್ನ ಧ್ವಂಸಗೊಳಿಸಿ ರಾಮ ಮಂದಿರದ ಇಟ್ಟಿಗೆಯನ್ನ ಇಟ್ಟ ನಂತರದ ರಾಜಕಾರಣ ಈಗ ಮತ್ತೆ ಶುರುವಾಗಿದೆ ಅಂತ. ಹೀಗಾಗಿ ಒಂದು ಹೊಸ ಪರಿಕಲ್ಪನೆ ನಾವೀಗ ರಾಜಕಾರಣದಲ್ಲಿ ನೋಡಬಹುದು. ಇನ್ನು ಎರಡನೇದು, ಗ್ಲೋಬಲ್ ಹ್ಯುಮಿಲಿಯೇಷನ್ ಏನು ಅದಾನಿಗೆ ಆಗಬೇಕಾಗಿತ್ತು, ಅದಕ್ಕೂ ಕೂಡ ಬಹಳ ದೊಡ್ಡ ಹಿನ್ನಡೆ ಉಂಟಾಗಿದೆ ಅಂತ ನನಗೆ ತುಂಬಾ ಅನ್ಸುತ್ತೆ. ಅದ್ ಏನು ಅಂತ ನಿಮ್ ಜೊತೆ ಚರ್ಚೆ ಮಾಡ್ತೀನಿ. ಎಲ್ಲಕ್ಕಿಂತ ಮುಂಚೆ ಒಂದೇ ಒಂದ್ ಮಾತು ನಿಮ್ಗೆ ಹೇಳಬೇಕು ಅಂತಂದ್ರೆ, ಒಟ್ಟು 149 ಜಾಗಗಳಲ್ಲಿ ಬಿಜೆಪಿ ಮಹಾರಾಷ್ಟ್ರದಲ್ಲಿ ಸ್ಪರ್ಧೆ ಮಾಡಿತ್ತು. ಮಹಾರಾಷ್ಟ್ರದಲ್ಲಿ ಒಟ್ಟಾರೆ 144 ಸೀಟುಗಳು ಬಹುಮತಕ್ಕೆ ಬೇಕಾಗಿತ್ತು. ಬಿಜೆಪಿ ಸ್ಪರ್ಧೆ ಮಾಡಿದ್ದೆ 144 ಸೀಟುಗಳಲ್ಲಿ. 132 ಕ್ಷೇತ್ರಗಳಲ್ಲಿ ಬಿಜೆಪಿ ಜಯಬೇರಿ ಬಾರಿಸಿರೋದು ಬಹಳ ವಿಶೇಷವಾಗಿರುವಂತ ಸಂಗತಿ ಅನ್ಸುತ್ತೆ. ಆಲ್ಮೋಸ್ಟ್ 89-90% ಸ್ಟ್ರೈಕ್ ರೇಟ್ ಏನಿದೆಯಲ್ಲ, ಅದು ಬಹಳ ವಿಶೇಷವಾಗಿರುವಂತದ್ದು ಅಂತ. ಈಗ ಮುಂದಿನ ಪ್ರಶ್ನೆ ನಮ್ಗೆ ಬರೋದಂತದ್ದು ಏನು ಅಂತಂದ್ರೆ, ಯಾಕೆ ಪದೇ ಪದೇ ಇವರು ಅದಾನಿಯನ್ನು ಟಾರ್ಗೆಟ್ ಮಾಡ್ತಾರೆ? ಈ ದೇಶದಲ್ಲಿ ಇಷ್ಟೊಂದು ವ್ಯಾಪಾರಿಗಳಿದ್ದಾರೆ, ಇಷ್ಟೊಂದು ಬಿಸ್ನೆಸ್ ಮನ್ಗಳಿದ್ದಾರೆ, ಯಾಕೆ ಅದಾನಿ? ಮತ್ತು ಅಂಬಾನಿಯನ್ನ ಇತ್ತೀಚೆಗೆ ಅಂಬಾನಿಯ ಹೆಸರನ್ನ ಹೇಳೋದನ್ನ ಕಾಂಗ್ರೆಸ್ ಬಿಟ್ಟಿದೆಯಲ್ಲ, ಯಾಕಿರ್ಬೋದು? ನಾನು ಅದ್ರ ಬಗ್ಗೆ ತುಂಬಾ ಮಾತಾಡೋದಿಲ್ಲ, ಆದ್ರೆ ಸುಮ್ನೆ ನಿನ್ ತಲೆಗೊಂದು ಹುಳ ಬಿಟ್ಟಿರ್ತೀನಿ, ಯಾಕೆ ಅಂಬಾನಿ ಹೆಸರನ್ನು ಬಿಟ್ಬಿಟ್ಟಿದ್ದಾರೆ, ಅದಾನಿ ಹೆಸರನ್ನ ಮಾತ್ರ ಇಟ್ಕೊಂಡಿದ್ದಾರೆ? ನಾವೆಲ್ಲರೂ ಯೋಚನೆ ಮಾಡ್ಬೇಕಾಗಿರುವಂತ ಸಂಗತಿ. ಅದಾನಿ ಹೆಸರು ಯಾಕೆ? ಈ ಫಾರಿನ್ ಪಾಲಿಸಿ ಒಂದು ಬ್ರಿಡ್ಜ್ ಇದ್ದಂತೆ. ಈ ಫಾರಿನ್ ಪಾಲಿಸಿ ಹೇಗಿರುತ್ತೆ ಅಂತಂದ್ರೆ, ಆ ರಾಷ್ಟ್ರದೊಂದಿಗೆ ನಮ್ಮ ಬಾಂಧವ್ಯವನ್ನ ಘನಿಷ್ಠವಾಗಿ ಇಟ್ಕೊಳ್ತೀವಿ ಮತ್ತು ಜಾಗತಿಕ ಮಟ್ಟದಲ್ಲಿ ನಮ್ಗೆ ಏನಾದರೂ ಸಮಸ್ಯೆ ಬಂದಾಗ ಆ ರಾಷ್ಟ್ರ ನಮ್ ಪರವಾಗಿ ನಿಲ್ಲುವಂತೆ ಮಾಡ್ಲಿಕ್ಕೆ ಒಂದು ಸ್ನೇಹದ ಬಾಂಧವ್ಯವನ್ನು ಚಾಚ್ತೀವಿ, ಅಥವಾ ಎರಡನೇದು ಅವ್ರನ್ನ ನಮ್ ಜೊತೆ ಇರ್ಬೇಕಾಗಿ ಕಂಪೆಲ್ ಮಾಡ್ತೀವಿ, ನಮ್ಮನ್ ಬಿಟ್ಟು ಹೋಗದೆ ಇರೋ ತರ. ಅದನ್ನ ಹೇಗ್ ಮಾಡ್ತಾರೆ ಅಂತಂದ್ರೆ, ಸಾಲ ಕೊಡ್ತಾರೆ, ಅಲ್ಲಿ ಅನೇಕ ಪ್ರಾಜೆಕ್ಟ್ ಗಳನ್ನ ಮಾಡ್ತಿರ್ತಾರೆ. ನಮ್ ವಿರುದ್ಧ ಹೋದ್ರೆ ಆ ಪ್ರಾಜೆಕ್ಟ್ಗಳು ಕ್ಯಾನ್ಸಲ್ ಮಾಡ್ಬಿಡ್ತೀವಿ ಅಂತ ಹೆದರ್ಸ್ಕೊಂಡು ಆರ್ಮ್ ಟ್ವಿಸ್ಟ್ ಮಾಡಿ ಅದನ್ನ ಮಾಡ್ಬೋದು.
ಇದಲ್ಲದೆ ನಾವು ಕೆಲವು ಬಾರಿ ಏನ್ ಮಾಡ್ತೀವಿ ಅಂತಂದ್ರೆ, ಈಗ ವ್ಯಾಕ್ಸಿನ್ಸ್ ಗಳನ್ನ ನಾವು ಮೈತ್ರಿ, ವ್ಯಾಕ್ಸಿನ್ ಮೈತ್ರಿ ಅನ್ನೋ ಹೆಸರಲ್ಲಿ ವ್ಯಾಕ್ಸಿನ್ ಕೊಡುವಂತ ಪ್ರಯತ್ನ ಮಾಡಿ ಸ್ನೇಹದ ಸಂಬಂಧವನ್ನ ಬೆಳೆಸ್ಕೊಳ್ಳುವಂತ ಪ್ರಯತ್ನ ಮಾಡ್ತೀವಿ. ಹೀಗೆ ಭಿನ್ನ ಭಿನ್ನವಾದ ರೂಪದಲ್ಲಿ ನಾವು ಈ ರೀತಿ ಒಂದು ದೇಶದೊಂದಿಗೆ ಬಾಂಧವ್ಯ ಬೆಸೆದುಕೊಳ್ತೀವಿ. ಈ ವ್ಯಾಪಾರದ ಬಾಂಧವ್ಯ ಅನ್ನೋದು ಹೀಗೆ ಪ್ರಾಚೀನ ಕಾಲದಿಂದಲೂ ಭಾರತ ಈ ತರದೊಂದು ವ್ಯಾಪಾರದ ಬಾಂಧವ್ಯವನ್ನ ಇಟ್ಕೊಂಡಿದೆ. ಮತ್ತು ಬಹುಶಃ ನನ್ಗನ್ಸುತ್ತೆ ಅದಾನಿ ಈಗಿನ ಯುಗದಲ್ಲಿ ವ್ಯಾಪಾರದ ಬಾಂಧವ್ಯವನ್ನ ಇಟ್ಕೊಳ್ಳಿಕ್ಕೆ ನಮ್ಗಿರುವಂತ ಒಂದು ಮಹತ್ವದ ಶಕ್ತಿ ಅಂತ ನನ್ಗೆ ಈ ಸಂದರ್ಭದಲ್ಲಿ ಅನ್ಸುತ್ತೆ. ಅದಾನಿಯ ಕಂಪನಿ ಭಿನ್ನ ಭಿನ್ನ ಸ್ವರೂಪಗಳಲ್ಲಿ ಅವರು ಬರೀ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಅಷ್ಟೇ ಅಲ್ಲದೆ ಪವರ್ ಸೆಕ್ಟರ್ ನಲ್ಲಿ ಕೆಲಸ ಮಾಡ್ತಿದ್ದಾರೆ. ಎಲ್ಲ ದಿಕ್ಕಿನಲ್ಲೂ ಕೆಲಸ ಮಾಡುವಂತ ದಿಕ್ಕಿನಲ್ಲಿ ಅದಾನಿಯವರು ಯಾವ್ಯಾವ ದಿಕ್ಕಿನಲ್ಲಿ ಕೆಲಸ ಮಾಡ್ತಿದ್ದಾರೆ, ಯಾವ್ಯಾವ ರಾಷ್ಟ್ರದಲ್ಲಿ ಅಂತ ಕೇಳಿದ್ರೆ ನಿಮ್ಗೆ ಆಶ್ಚರ್ಯ ಆಗುತ್ತೆ. ವಿಯೆಟ್ನಾಂ, ಇಸ್ರೇಲ್ಗಳಲ್ಲಿ ಬಂದರನ್ನ ಡೆವಲಪ್ ಮಾಡ್ತಾ ಇದ್ದಾರೆ. ಕೀನ್ಯಾ, ಟ್ಯಾನ್ಸಾನಿಯಾ, ಫಿಲಿಪೀನ್ಸ್, ವಿಯೆಟ್ನಾಂ ಮತ್ತು ನೇಪಾಳ, ಭೂತಾನ್ಗಳಲ್ಲಿ ಪವರ್ ಸೆಕ್ಟರ್ ನ ಡೆವಲಪ್ ಮಾಡುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಆಸ್ಟ್ರೇಲಿಯಾದಲ್ಲಿ ಗಣಿಯಲ್ಲಿ ಕೆಲಸ ಮಾಡುವಂತ ಪ್ರಯತ್ನ ಮಾಡ್ತಿದ್ದಾರೆ. ಅವರು ಮುಟ್ಟದೇ ಇರುವಂತ ಜಾಗ ಇಲ್ಲ. ಜಗತ್ತಿನ ಯಾವ್ದಾದ್ರು ರಾಷ್ಟ್ರದಲ್ಲಿ ಭಾರತ ಏನಾದ್ರೂ ಪ್ರಾಜೆಕ್ಟ್ ಮಾಡಬೇಕು ಅಂತಂದ್ರೆ ನಿಸ್ಸಂಶಯವಾಗಿ ಅದಾನಿ ಮೊದಲನೇ ಹೆಸರಾಗಿ ಬರ್ತಾರೆ. ಅವರಲ್ಲಿ ಹೋಗಿ ಆ ಪ್ರಾಜೆಕ್ಟ್ ಅನ್ನ ಕೈಗೆತ್ಕೊಳ್ತಾರೆ. ಆ ಮೂಲಕ ಭಾರತ ಮತ್ತು ಆಯಾ ದೇಶಗಳ ಸಂಬಂಧವನ್ನ ಬೆಸೆಯೋದಕ್ಕೆ ಅಥವಾ ಗಟ್ಟಿ ಮಾಡೋದಕ್ಕೆ, ಪ್ರೆಷರ್ ಹಾಕೋದಕ್ಕೆ ಎಲ್ಲವೂ ಅದಾನಿಯನ್ನ ಬಳಸಲಾಗುತ್ತೆ. ಈ ಉದಾಹರಣೆಗೆ ಹೇಳಬೇಕು ಅಂತಂದ್ರೆ, ಬಾಂಗ್ಲಾಕ್ಕೆ ನಾವು ಅದಾನಿ ಕಂಪನಿಯ ಮೂಲಕ ಪವರ್ನ ಮಾರಾಟ ಮಾಡ್ತೀವಿ, ಕರೆಂಟ್ ಅನ್ನ ಮಾರಾಟ ಮಾಡ್ತೀವಿ, ಎನರ್ಜಿಯನ್ನ ಮಾರಾಟ ಮಾಡ್ತೀವಿ. ಆದ್ರೆ ಈಗ ಯಾವಾಗ ಬಾಂಗ್ಲಾದೇಶ ನಮ್ಮ ವಿರುದ್ಧ, ಅಲ್ಲಿನ ಹಿಂದೂಗಳ ವಿರುದ್ಧ ಹೋಗ್ತಾ ಇದೆ ಅಂತ ಗೊತ್ತಾಯ್ತೋ, ನಾವು ನಿಧಾನವಾಗಿ ಪವರ್ನ ಕಟ್ ಮಾಡಿದ್ವಿ. ಯಾಕಂದ್ರೆ ನೀವು ನಮ್ಗೆ ಪವರ್ ದುಡ್ಡು ಕೊಡ್ಬೇಕಾಗಿದ್ದು ಇನ್ನೂ ಕೊಡ್ಲಿಲ್ಲ, ಹೀಗಾಗಿ ಕಟ್ ಮಾಡ್ತೀವಿ ಅಂತ ಆರ್ಮ್ ಟ್ವಿಸ್ಟ್ ಮಾಡ್ಲಿಕ್ಕೆ ನಮ್ಮ ಹತ್ರ ಸಾಧ್ಯ ಆಗ್ತಾ ಇದೆ ಅನ್ನೋದು ನಾನು ಹೇಳಬೇಕು ಅಂತ. ಒಂದೇ ಮಾತಿನಲ್ಲಿ ಹೇಳಬೇಕು ಅಂತಂದ್ರೆ, ಅದಾನಿ ಈ ಅದಾನಿ ಯಾರಿದ್ದಾರೆ, ಅವರು ತಮ್ಮ ಕಂಪನಿಯ ಮೂಲಕ ಮಿಡ್ಲ್ ಈಸ್ಟ್ ನಲ್ಲಿ, ಮಧ್ಯಪ್ರಾಚ್ಯದಲ್ಲಿ, ಸೌತ್ ಈಸ್ಟ್ ಏಷ್ಯಾದಲ್ಲಿ ಅಲ್ಲಿ ಕೆಲಸ ಮಾಡ್ತಿದ್ದಾರೆ, ಅಲ್ಲಿನ ರಾಷ್ಟ್ರಗಳಲ್ಲಿ ಕೆಲಸ ಮಾಡ್ತಿದ್ದಾರೆ ಮತ್ತು ಈಸ್ಟ್ ಆಫ್ರಿಕಾದಲ್ಲಿ ವ್ಯಾಪಕವಾಗಿ ಕೆಲಸ ಮಾಡ್ತಾ ಇಲ್ಲೆಲ್ಲವೂ ಭಾರತದ ಪ್ರಭಾವ ಇರುವಂತೆ ನೋಡ್ಕೊಳ್ತಾ ಇದ್ದಾರೆ. ಸರಿ, ಅದಾನಿಗೆ ಇಷ್ಟೆಲ್ಲ ಕೆಲಸ ಮಾಡ್ತಿರುವಂತ ಅದಾನಿಗೆ ಕಾಂಪಿಟೇಟರ್ ಯಾರು? ಬಹುಶಃ ಇದನ್ನ ಅರ್ಥ ಮಾಡಿಕೊಂಡ್ರೆ ಅದಾನಿ ಮೇಲೆ ಯಾಕೆ ಪದೇ ಪದೇ ಹಿಟ್ ಮಾಡುವಂತ ಪ್ರಯತ್ನ ಆಗುತ್ತೆ ಅನ್ನೋದು ನಮ್ಗೆ ಅರ್ಥ ಆಗುತ್ತೆ. ಕಾಂಪಿಟೇಟರ್ ಯಾರು ಅಂತಂದ್ರೆ, ಸದ್ಯದ ಮಟ್ಟಿಗೆ ಅದಾನಿ ಕಂಪನಿಗಳಿಗೆ ಕಾಂಪಿಟೇಷನ್ ಇರೋದು ಚೈನಾದಿಂದ ಮಾತ್ರ. ಮಿತ್ರ, ನಿಮ್ಗೆಲ್ರಿಗೂ ಗೊತ್ತಿದೆ, China Belt Road Initiative, BRI ಅಂತ ಕರೀತಾರೆ, ಅಥವಾ One Belt One Road, OBOR ಅಂತ ಏನ್ ಪ್ರಾಜೆಕ್ಟ್ ಕರಿತೀವಿ, ಅದರ ಮೂಲಕ ಏಷ್ಯಾದ ಭಾಗಗಳಲ್ಲಿ, ಯುರೋಪಿನವರೆಗೂ ಇಲ್ಲೆಲ್ಲವೂ ಕೂಡ ಇನ್ವೆಸ್ಟ್ಮೆಂಟ್ ಮಾಡ್ತಾ ಅಲ್ಲಿ ಸಿಕ್ಕಾಪಟ್ಟೆ ರಸ್ತೆಗಳನ್ನ ಸ್ವತಃ ಗೌರ್ಮೆಂಟ್ ತನ್ನದೇ ಅಡಿಯಲ್ಲಿರುವಂತಹ ಕಂಪನಿಗಳ ಮೂಲಕ ಕೆಲಸ ಮಾಡ್ತಾ ಇದೆ. ಇದನ್ನ ಕಾಲಕ್ರಮದಲ್ಲಿ ಆಯಾ ದೇಶಗಳನ್ನ ಡೆಟ್ ಟ್ರ್ಯಾಪ್ ನಲ್ಲಿ ಹಾಕುವಂತ, ಸಾಲ ಕೊಟ್ಟು ಅವರನ್ನ ಖೆಡ್ಡಾಕ್ಕೆ ತಳ್ಳುವಂತ ಪ್ರಯತ್ನ ಅಂತ ಇಡೀ ಜಗತ್ತು ಏನ್ ಮಾತಾಡ್ಕೊಳ್ಳುತ್ತಲ್ಲ, ಭಾರತದಲ್ಲಿ ಸರ್ಕಾರವೇ ನೇರವಾಗಿ ಈ ಕೆಲಸವನ್ನ ಮಾಡ್ಲಿಕ್ಕಾಗೋದಿಲ್ಲ. ಹೀಗಾಗಿ ಈ ತರದ ಕೆಲಸವನ್ನ ಮಾಡ್ಲಿಕ್ಕೆ ಒಂದು ಕಂಪನಿ ಬೇಕಾಗತ್ತೆ, ಅದು ಅದಾನಿ ಕಂಪನಿ ಅಂತ ಈ ವಿಚಾರಗಳಲ್ಲಿ ತುಂಬಾ ತಮ್ಮ ಸೇ ಇಟ್ಕೊಂಡಿರುವಂತ ಕಾಂತಿ ಬಾಜ್ಪೇಯಿ ಅವರು ಬಹಳ ವಿಸ್ತೃತವಾದ ಲೇಖನವನ್ನು ಬರೆದು ಹೇಗೆ ಚೈನಾದಲ್ಲಿ ರಾಷ್ಟ್ರವೇ ಈ ಕೆಲಸವನ್ನು ಮಾಡುತ್ತೋ ಭಾರತದಲ್ಲಿ ಚೈನಾ ಮಾಡುವಂತ ಈ ಕೆಲಸವನ್ನ ಮಾಡ್ಲಿಕ್ಕೆ ಅದಾನಿ ತರದ ಕಂಪನಿಗಳು ಬೇಕು ಅಂತ ಅವ್ರ ಲೇಖನವನ್ನು ಬರ್ದಿದ್ದು ನಂಗೆ ತುಂಬಾ ಚೆನ್ನಾಗಿ ನೆನಪಿದೆ. ಇದನ್ನೆಲ್ಲ ನೋಡುವಾಗ ಅನ್ಸುತ್ತೆ ಅದಾನಿ ಈ ಕಾರಣಕ್ಕೆ ಬೇಕು. ಈ ಕಾರಣಕ್ಕೆ ಅದಾನಿ ಅನ್ಕಂಡ್ರೆ ಯಾರ್ಯಾರಿಗಾಗೋದಿಲ್ಲ, ಚೀನಾಕ್ಕಾಗೋದಿಲ್ಲ. ಚೀನಾದಲ್ಲಿ ಚೀನಾದ ಕಂಪನಿಗಳಲ್ಲಿ ತಮ್ಮ ಇನ್ವೆಸ್ಟ್ಮೆಂಟ್ ಇರುವಂತ ಡೀಪ್ ಸ್ಟೇಟಿಗೆ ಆಗೋದಿಲ್ಲ. ಮತ್ತು ಭಾರತ ಇನ್ನೊಂದು ಪ್ರಭಾವಿ ಶಕ್ತಿಯಾಗಿ ಬೆಳೆದು ನಿಂತು ಜಗತ್ತಿನ ಅನೇಕ ರಾಷ್ಟ್ರಗಳ ಮೇಲೆ ತನ್ನ ಪ್ರಭಾವವನ್ನು ಬೀರ್ತಾ ಚೀನಾದಷ್ಟೇ ಸಮರ್ಥವಾಗಿ ನಿಲ್ಲೋದು ಅಮೆರಿಕಕ್ಕೂ ಇಷ್ಟ ಆಗೋದಿಲ್ಲ. ಹೀಗಾಗಿ ಮೂರು ಪ್ರಮುಖವಾದ ರಾಷ್ಟ್ರಗಳು, ನಾನು ಡೀಪ್ ಸ್ಟೇಟ್ ಅನ್ನು ರಾಷ್ಟ್ರ ಅಂತಾನೆ ಭಾವಿಸೋದಾದ್ರೆ ಮೂರು ಪ್ರಮುಖವಾಗಿರುವಂತ ಆ ಶಕ್ತಿಗಳು ಹೇಗಾದ್ರೂ ಮಾಡಿ ಈ ನರೇಂದ್ರ ಮೋದಿ ಅವರನ್ನ ಕಟ್ಟಾಕ್ಲಿಕ್ಕೆ, ಅದಾನಿಯನ್ನ ಮಟ್ಟ ಹಾಕ್ಲಿಕ್ಕೆ ಪ್ರಯತ್ನ ಪಡ್ತಿರೋದು ಗೊತ್ತಿದೆ. ಇದು ಕಟ್ಟಾಕೋದು ಹೇಗೆ ನಡೆಯುತ್ತೆ ಅಂತಂದ್ರೆ, ನಾನು ಸುಮ್ಮನೆ ಹೇಳೋದಾದ್ರೆ ನಿಮ್ಗೆಲ್ರಿಗೂ ನೆನಪಿರ್ಬೇಕು, ನಮಗೆ ಗೋಧಿಯನ್ನ ಅಮೆರಿಕ ಕಳಿಸ್ಕೊಡ್ತಿತ್ತು, PL 480 ಗೋಧಿಯನ್ನ ಅಮೆರಿಕ ಕಳಿಸ್ಕೊಡ್ತಿತ್ತು. ನಾವು ಪಾಕಿಸ್ತಾನದೊಂದಿಗೆ ಯುದ್ಧಕ್ಕೆ ಹೋದ್ರೆ ಈ ಗೋಧಿಯನ್ನು ನಿಲ್ಲಿಸ್ಬಿಡ್ತೀವಿ ಅಂತ ಅಮೆರಿಕ ಆರ್ಮ್ ಟ್ವಿಸ್ಟ್ ಮಾಡುವಾಗ ಈ ದೇಶದ ಅವತ್ತಿನ ಪ್ರಧಾನಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಹೇಳಿದ್ರು, ನಿಮ್ಮ ಹಂದಿಯು ಮೂಸು ನೋಡದ ಈ ಗೋಧಿಯನ್ನ ನಾವೇನ್ ತಿನ್ನೋದಿಲ್ಲ, ಬೇಕಾಗಿಲ್ಲ ನಮ್ಗೆ, ನೀವು ಗೋಧಿ ಇಟ್ಕೊಳ್ಳಿ, ನಾವು ಸ್ವಾಭಿಮಾನವನ್ನ ಮಾರ್ಕೊಳ್ಳೋದಿಲ್ಲ ಅಂತ ಹೇಳಿದ್ರಲ್ಲ. ಆ ಸ್ವಾಭಿಮಾನಿ ಚಿಂತನೆಗೆ ನಮಗೆ ಕಷ್ಟ ಕೊಡಬಹುದಾಗಿರುವಂತದ್ದು ಈ ತರ ಬೇರೆ ದೇಶದಿಂದ ತೆಗೆದುಕೊಳ್ತಾ ಇರುವಂತ ಸಹಾಯ, ಅಲ್ಲಿನ ಪ್ರಾಜೆಕ್ಟ್ಗಳು ಈ ಕೆಲಸ ಮಾಡುತ್ತೆ. ಅದೇ ದಿಕ್ಕಿನಲ್ಲಿ ಭಾರತ ಕೂಡ ಅದಾನಿಯ ಮೂಲಕ ಅನೇಕ ದೇಶಗಳಲ್ಲಿ ಪ್ರಾಜೆಕ್ಟ್ಗಳನ್ನು ತೆಗೆದುಕೊಂಡು ಅಲ್ಲೆಲ್ಲವೂ ಕೂಡ ತಮ್ಮ ಪ್ರೆಸೆನ್ಸ್ ನೀಡ್ತಾ ನಾವು ಅಮೆರಿಕಕ್ಕೆ ಚೀನಾಕ್ಕೆ ಸೆಡ್ಡು ಹೊಡೆದು ನಿಲ್ತಾ ಇರೋದಿದೆಯಲ್ಲ, ಇವ್ರು ಸಹಿಸ್ಕೊಳ್ತಾರೆ ಅನ್ಕೊಂಡಿದ್ದೀರೇನು? ಡೆಫಿನೆಟ್ಲಿ ಸಹಿಸ್ಕೊಳ್ಳೋದಿಲ್ಲ. ಬಟ್ ಈಗ ಇನ್ನೊಂದು ಪಾಯಿಂಟ್ ನೋಡ್ಬೇಕು. ಈಗ ನಾವು ಯಾಕೆ ಅದಾನಿ ಅಂತ ತಿಳ್ಕೊಂಡ್ವಿ, ಈ ಟೈಮ್ ಯಾಕೆ ಅಂತ ನಾನು ನಿಮ್ಗೆ ಹೇಳ್ಬೇಕು ಮಿತ್ರ. ಈಗ ವಿಂಟರ್ ಸೆಷನ್ ಶುರುವಾಗುತ್ತೆ. ಯಾವಾಗ ಯಾವಾಗ ವಿಂಟರ್ ಸೆಷನ್ ಶುರುವಾಗುತ್ತೋ ಆಗ ಒಂದಲ್ಲ ಒಂದು ಗೊಂದಲವನ್ನ ಜಾಗತಿಕ ಮಟ್ಟದಲ್ಲಿ ಭಾರತದಲ್ಲಿ ಏರ್ಪಡಿಸುವಂತ ಪ್ರಯತ್ನ ಮಾಡ್ತಾರೆ. ರಾಹುಲ್ ಗಾಂಧಿ ಮತ್ತು ಅವರ ಟೀಮ್ನವ್ರಿಗೆ ನರೇಂದ್ರ ಮೋದಿ ಅವರ ವಿರುದ್ಧ ಭಾರತದಲ್ಲಿ ಯಾವುದೇ ಅವ್ರಿಗೆ ವಿಷಯಗಳು ಸಿಗ್ತಾ ಇಲ್ಲ. ನೀವು ಯಾವುದನ್ನೇ ಭಾರತದಲ್ಲಿ ವಿಷಯ ಎತ್ತಿದ್ರೆ, ನೀವು ಜಾತಿಯ ವಿಚಾರ ಎತ್ತಿದ್ರಿ, ನರೇಂದ್ರ ಮೋದಿ ಅದನ್ನು ಸಮರ್ಥವಾಗಿ ಎದುರಿಸಿದ್ರು. ನೀವು ಭ್ರಷ್ಟಾಚಾರದ ವಿಚಾರವನ್ನು ತೆಗೆದ್ರೆ ನರೇಂದ್ರ ಮೋದಿಯ ವಿರುದ್ಧ ಒಂದು ಭ್ರಷ್ಟಾಚಾರದ ಆರೋಪ ಇದುವರೆಗೂ ಇಲ್ಲ. ಸ್ವತಃ ಕಾಂಗ್ರೆಸ್ನವರೇ ಹೇಗೆ ಸಿಕ್ಕಿ ವಿಲವಿಲ ಒದ್ದಾಡ್ತಾ ಇದ್ದಾರೆ ಅಂತಂದ್ರೆ ಹೊರಗೆ ಬರ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹೀಗಾಗಿ ಅಂತಾರಾಷ್ಟ್ರೀಯ ಮಟ್ಟದ ಶಕ್ತಿಗಳು ಕಾಂಗ್ರೆಸ್ನವರಿಗೆ ಮತ್ತು ವಿಶೇಷವಾಗಿ ರಾಹುಲ್ ಗಾಂಧಿಗೆ ಸಪೋರ್ಟ್ ಮಾಡ್ತಾರೆ. ನಾನು ಸುಮ್ಮನೆ ಹೇಳೋದಾದ್ರೆ, ಒಂದು ವಿಂಟರ್ ಸೆಷನ್ಗಿಂತ ಮುಂಚೆ ಪೆಗಾಸಸ್ ಅನ್ನುವಂತ ಒಂದು ಕೇಸ್ ಬಂದಿತ್ತು. ಏನ್ ಗೊತ್ತೇನ್ ಪೆಗಾಸಸ್? ಪೆಗಾಸಸ್ ಅನ್ನುವಂತ ವೈರಸ್ ಅನ್ನ ಎಲ್ಲರ ಮೊಬೈಲ್ಗೂ, ರಾಜಕಾರಣಿಗಳ ಮೊಬೈಲ್ಗೆ ನರೇಂದ್ರ ಮೋದಿ ಬಿಡಿಸಿದ್ದಾರೆ. ಹೀಗಾಗಿ ಅವ್ರ ಮೊಬೈಲ್ ಮೂಲಕ ಏನ್ ನಡೀತಿದೆ ಅಂತ ತಿಳ್ಕೊಳ್ಳುವಂತ ಒಂದು ಪ್ರಯತ್ನ ಮಾಡ್ತಾರೆ ಅಂತ ದೊಡ್ಡ ಸುದ್ದಿಯನ್ನ ಒಂದು ವಿಂಟರ್ ಸೆಷನ್ ಗಿಂತ ಮುಂಚೆ ಹಬ್ಬಿಸಿದ್ರು. ಗಲಾಟೆ ಮಾಡಿ ಇಡೀ ವಿಂಟರ್ ಸೆಷನ್ ನ ಗಬ್ಬೆಬ್ಬಿಸುವಂತ ಪ್ರಯತ್ನ ಮಾಡಿದ್ರು. ಕೊನೆ ಕೋರ್ಟ್ ಹೋದಾಗ ಈ ತರದ್ದೇನು ಕೇಸ್ ಇಲ್ಲ ಅಂತ ಗೊತ್ತಾಯ್ತು. ಎರಡನೇದು ಅವ್ರು ಮಾಡಿದ್ದು, ನಂತರ ಇನ್ನೊಂದು ಕೇಸ್ ಬಂತು, ಅದು ಹಿಂಡನ್ಬರ್ಗ್ ಅದಾನಿಯವರ ಮೇಲೆ ಒಂದು ಕೇಸನ್ನ ಹಾಕುವಂತ ಪ್ರಯತ್ನ ಮಾಡಿದ್ರು, ಅವ್ರ ಮೇಲೆ ಗೂಬೆ ಕೂರಿಸುವಂತ ಪ್ರಯತ್ನ ಮಾಡಿದ್ರು. ಅದಾನಿಯ ಶೇರ್ಸ್ಗಳು ಕೆಟ್ಟ ಮಟ್ಟದಲ್ಲಿ ಕೆಳಗೆ ಬಿದ್ವು. ಇಷ್ಟಾದ್ರೂ ಕೂಡ ಅದಾನಿ ಅವರ ಆ ಕಂಪನಿಗೆ ಏನೋ ಆಗದೆ ಮತ್ತೆ ಚಿಗಿದ್ಕೊಂಡು ನಿಂತರು. ಮತ್ತು ಈ ಬಾರಿ ವಿಂಟರ್ ಸೆಷನ್ ಶುರುವಾಗಿದೆ. ವಿಂಟರ್ ಸೆಷನ್ ಗಿಂತ ಸ್ವಲ್ಪ ದಿನಗಳ ಮುಂಚೆ, ಪ್ರಾಬಬಲಿ 3-4 ದಿನಗಳ ಮುಂಚೆ ಅದಾನಿಯ ವಿರುದ್ಧ ನ್ಯೂಯಾರ್ಕ್ ನ ಒಂದು ಕೋರ್ಟ್ ನಲ್ಲಿ ಅದಾನಿಯವರ ಕಂಪನಿ ಫ್ರಾಡ್ ಮಾಡಿದೆ ಅಂತ ಹೇಳುವಂತ ಪ್ರಯತ್ನ ಮಾಡ್ತು. ಅದಕ್ಕೆ ನಾನು ತುಂಬಾ ಸ್ಪಷ್ಟವಾಗಿ ಹೇಳೋದು, ಅದಾನಿಯ ವಿರುದ್ಧ ಏನು ಕೇಸ್ ಈಗಾಗಿದೆಯೋ ಅಥವಾ ಏನು ಕೋರ್ಟ್ ನಲ್ಲಿ ವಿಚಾರಣೆಗೆ ಅಂತ ಅದಾನಿಯ ಬಗ್ಗೆ ಮಾತನಾಡ್ತಿದ್ದಾರೋ ಅದು ಟೂಲ್ ಕಿಟ್ ನ ಒಂದು ಭಾಗ ಅಂತ. ಈಗ ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ಇದು ಟೂಲ್ ಕಿಟ್ ಹೇಗೆ ಅಂತ. ಹೇಗಿದೆ ನೋಡಿ. ಯಾಕೆ ಅದಾನಿ ನಮ್ಗೆ ಗೊತ್ತಾಯ್ತು, ಅದಾನಿಯ ಕಂಪನಿಯ ವಿರುದ್ಧ ಈಗ ಯಾಕೆ ಆ ಟೈಮಿಂಗ್ ಯಾಕೆ ಅಂತ ಗೊತ್ತಾಯ್ತು, ಮತ್ತು ಇದು ಹೇಗೆ ಟೂಲ್ ಕಿಟ್ ಅಂತ ನೀವು ನೆನ್ಪು ಮಾಡ್ಕೊಳ್ಳಿ. ರಾಹುಲ್ ಕೆಲವು ದಿನಗಳ ಹಿಂದೆ, ನಾನು ಈ ಕುರಿತಂತೆ ಒಂದು ವಿಸ್ತಾರವಾಗಿರುವಂತ ವಿಡಿಯೋ ಕೂಡ ಮಾಡಿದ್ದೆ, ರಾಹುಲ್ ಸೋರೋಸ್ ನ ಏಜೆಂಟ ಅಂತ ಕೇಳುವಂತ ಪ್ರಶ್ನೆ ನಾನು ನಿಮ್ ಮುಂದೆ ಇಟ್ಟಿದ್ದೆ. ರಾಹುಲ್ ಕೆಲವು ದಿನಗಳ ಹಿಂದೆ, ಕೆಲವು ತಿಂಗಳ ಹಿಂದೆ ಅಮೆರಿಕಕ್ಕೆ ಹೋದಾಗ ವೈಟ್ ಹೌಸ್ ನ ಭೇಟಿ ಮಾಡಿದ್ರು. ಸೀಮಾ ಸಿರೋಹಿ ಅಂತ ಒಬ್ಬ ಲೇಖಕಿ ವಿಸ್ತಾರವಾಗಿ ಇದ್ರ ಕುರಿತಂತೆ ಬರೆದಿದ್ರು. ಆದ್ರೆ ವೈಟ್ ಹೌಸ್ಗೆ ತಾನು ಭೇಟಿ ನೀಡಿದ್ದನ್ನ ರಾಹುಲ್ ಒಪ್ಕೊಂಡಿರಲಿಲ್ಲ. ಕೊನೆಗೆ ವೈಟ್ ಹೌಸೇ ರಾಹುಲ್ ಗಾಂಧಿ ಬಂದಿದ್ ನಿಜ ಅಂತ ಹೇಳಬೇಕಾದಂತ ಪರಿಸ್ಥಿತಿ ಬಂತು. ಇದೇ ರಾಹುಲ್ ಗಾಂಧಿಯ ಜೊತೆಗೆ ಕಮಲಾ ಹ್ಯಾರಿಸ್ ಫೋನ್ ನಲ್ಲಿ ಮಾತನಾಡಿದ್ರು. ರಾಹುಲ್ ಗಾಂಧಿ ಅದನ್ನ ನಿರಾಕರಿಸುವಂತ ಪ್ರಯತ್ನ ಮಾಡಿದ್ರು, ಕಮಲಾ ಹ್ಯಾರಿಸ್ ಆಫೀಸ್ ನಿರಾಕರಿಸುವಂತ ಪ್ರಯತ್ನ ಮಾಡಿತ್ತು. ಬಟ್ ಆಕೆ ಮಾತಾಡಿದ್ದು ನಿಜ ಅಂತ ಗೊತ್ತಾಯ್ತು. ಯಾಕೆ ಹೀಗೆ ಆಯ್ತಪ್ಪ, ನೀವು ಮಾತಾಡಿದ್ರೆ ಹೌದು ಮಾತಾಡಿದ್ವಿ ಅಂತ ಹೇಳ್ಕೊಳ್ಳಿಕ್ಕೆ ಏನ್ ಹೆದರಿಕೆ, ಹಾಗಿದ್ಮೇಲೆ ಏನ್ ಮಾತನಾಡಬಾರದು ಮಾತನಾಡಿದ್ದೀರಾ ಅನ್ನೋದು ಪ್ರಶ್ನೆ. ಇನ್ನು ಇದೇ ರಾಹುಲ್ ಈ ಹಿಂದೆ ಒಮ್ಮೆ ಚೀನಾದ ರಾಯಭಾರಿಯನ್ನ ಭೇಟಿ ಮಾಡಿ ಆ ರಾಯಭಾರಿಯನ್ನ ಭೇಟಿ ಮಾಡ್ಲಿಲ್ಲ ಅಂತ ಹೇಳುವಂತ ಪ್ರಯತ್ನ ಮಾಡಿದ್ರು. ಆರಂಭದಲ್ಲಿ ಬೆಳಗಿನ ಹೊತ್ತು ಪೂರ್ತಿ ಅವತ್ತು ಗಲಾಟೆ ಶುರುವಾದಾಗ ಮಧ್ಯಾಹ್ನದವರೆಗೂ ಕಾಂಗ್ರೆಸ್ ಭೇಟಿ ಮಾಡ್ಲಿಲ್ಲ ಅಂತ ಹೇಳ್ತಾ ಇತ್ತು. ಆದ್ರೆ ಚೈನಾದ ಅಧಿಕೃತವಾಗಿರುವಂತ ವೆಬ್ಸೈಟ್ ನಲ್ಲೇ ರಾಹುಲ್ ಗಾಂಧಿ ಭಾರತದಲ್ಲಿರುವಂತ ಚೀನಿ ರಾಯಭಾರಿಯನ್ನ ಭೇಟಿ ಮಾಡಿದ ವಿಚಾರವನ್ನ ಪ್ರಸ್ತಾಪಿಸಿದ ನಂತರ ಕಾಂಗ್ರೆಸ್ ಒಂದ್ ಸ್ಟೆಪ್ ಬ್ಯಾಕ್ ಮಾಡ್ಕೊಂಡು ಹೌದು ನಾವು ಭೇಟಿ ಮಾಡಿದ್ ನಿಜ, ಏನ್ ತಪ್ಪಿದ್ರಲ್ಲಿ ಅಂತ ಕೇಳ್ತು. ಹೌದು, ಭೇಟಿ ಮಾಡಿದ್ರಲ್ಲಿ ತಪ್ಪಿಲ್ಲ, ಆದ್ರೆ ನಮ್ಮ ವಿರೋಧಿ ಶಕ್ತಿಯಾಗಿರುವಂತ ಒಂದು ರಾಷ್ಟ್ರದ ರಾಯಭಾರಿಯನ್ನ ಭೇಟಿ ಮಾಡಿ ಭೇಟಿ ಮಾಡ್ಲೇ ಇಲ್ಲ ಅಂತ ಹೇಳಿದ್ದೀರಾ ಅಂತಂದ್ರೆ ಇದ್ರ ಹಿಂದೆ ದಾಲ್ ಮೇ ಕುಚ್ ಕಾಲಾ ಹೈ ಅಂತಾನೆ ಹೇಳ್ಬೇಕು ಅಂತ. ಎಲ್ಲಕ್ಕಿಂತಲೂ ಇಂಟ್ರೆಸ್ಟಿಂಗ್ ಸಂಗತಿ ಏನ್ ಗೊತ್ತಾ? ಗೊತ್ತಿಲ್ಲ ನಂಗೆ, ಡಾಟ್ ಕನೆಕ್ಟ್ ಮಾಡ್ತಿದ್ದೀನಿ ಅಷ್ಟೇ. ಈ ಒಟ್ಟಾರೆ ಈ ಈ ಈ ಅದಾನಿಯ ಕೇಸ್ ಬಂತಲ್ಲ, ಅದಾನಿಯ ಕೇಸ್ ಬಂದಿದ್ದನ್ನ ಬೆಳಗಿನ ಜಾವ 4:30ಗೆ ಟ್ವೀಟ್ ನ ಮೂಲಕ ಈ ದೇಶಕ್ಕೆ ತಿಳಿಸಿದ್ದು ಯಾರು ಗೊತ್ತಾ? ಜುಬೇರ್, ಮೊಹಮ್ಮದ್ ಜುಬೇರ್. ಯಾರನ್ನ ಫ್ಯಾಕ್ಟ್ ಚೆಕರ್, ತನ್ನನ್ ತಾನು ಫ್ಯಾಕ್ಟ್ ಚೆಕರ್ ಅಂತ ಕರ್ಕೊಳ್ತಾನೋ ಆ ಮೊಹಮ್ಮದ್ ಜುಬೇರ್ ಇದನ್ನ ಅತ್ಯಂತ ಬೆಳಗಿನ ಜಾವದಲ್ಲೇ ಅದನ್ನ ಟ್ವೀಟ್ ಮಾಡಿದ್ ನೋಡಿದ್ರೆ ಗೊತ್ತಿತ್ತ ಮೊದಲೇ ಈ ತರದೇನೋ ಬರುತ್ತೆ ಅಂತ. I not sure. ಇದು ಒಟ್ಟಾರೆ ಹೀಗಾಗ್ಬೇಕು. ಟೂಲ್ ಕಿಟ್ ಅಂತ ಯಾಕೆ ಹೇಳ್ತೀನಿ ಅಂತಂದ್ರೆ, ಈ ಅದಾನಿಯ ಮೇಲೆ ಈ ತರದ ಆರೋಪ ಬಂದ ಮರುದಿನ ಕೀನ್ಯಾದ ಪ್ರಧಾನಿಯಾಗಿರುವಂತ ರೂಟೋ ನಾನು ಅದಾನಿಗೆ ಕೊಟ್ಟಿರುವಂತ ಪವರ್ ಪ್ರಾಜೆಕ್ಟ್ ನ ವಾಪಸ್ ತೆಗೆದುಕೊಳ್ತೀನಿ ಅಂತ ಹೇಳಿದ್ರು. ಅವರ ಸಂಸತ್ನಲ್ಲಿ ಅದಕ್ಕೆ ದೊಡ್ಡ ಚಪ್ಪಾಳೆ ಗಿಟ್ಟಿಸಿದ್ರು ಅಂತ ಸುದ್ದಿ ಎಲ್ಲ ಕಡೆ ಹಬ್ಬಿತು ನಿಜ. ಆದ್ರೆ ನಮ್ಮಿಂದ ಕಿತ್ಕೊಂಡಿರುವಂತ ಪವರ್ ಪ್ರಾಜೆಕ್ಟ್ ಅನ್ನ ಯಾರಿಗ್ ಕೊಡ್ಲಾಯ್ತು ಅಂತಂದ್ರೆ ಚೀನಾದ ಕಂಪನಿ ಕೊಡ್ಲಾಯ್ತು.
ಅಂದ್ರೆ ಅದಾನಿಯಿಂದ ಪವರ್ ಪ್ರಾಜೆಕ್ಟ್ ನ ಕಿತ್ಕೊಂಡು ಚೀನಾದ ಕಂಪನಿ ಕೊಡ್ಲಾಯ್ತು. ಮತ್ತು ಈ ರೂಟೋ ಯಾಕೆ ಹೀಗ್ ಮಾಡ್ದ ಅನ್ನೋದು ಕೂಡ ಒಂದು ಬಿಗ್ ಕ್ವೆಶನ್ ಮಾರ್ಕ್. ಆದ್ರೆ ದುರಂತ ಏನು ಅಂತಂದ್ರೆ, ಹೀಗೆ ಭಾರತೀಯನೊಬ್ಬನಿಂದ ಕಸಿದುಕೊಂಡಂತ ಈ ಪ್ರಾಜೆಕ್ಟ್ ನ ಚೀನಾಕ್ಕೆ ಕೊಟ್ಟ ನಂತರ ಇಲ್ಲಿರುವಂತ ಚೀನಾದ ಏಜೆಂಟ್ಗಳು ಅದನ್ನ ಸಂಭ್ರಮಿಸಿದ್ದಿದೆಯಲ್ಲ, ಅದು ಮಾತ್ರ ಅತ್ಯಂತ ದುರಂತಕಾರಿ ಸಂಗತಿ ಅಂತ. ಫೈನ್, ಇದು ಒಂದು ಪೀಠಿಕೆಯನ್ನ ಕೊಟ್ಟ ನಂತರ ನಾನು ಈಗ ನಿಮ್ಗೆ ಹೇಳಬೇಕು ನಿಜವಾಗಿಯೂ ಅದಾನಿ ಮೇಲೆ ಮಾಡಿರುವಂತ ಆರೋಪ ಏನು ಅಂತ. ಆರೋಪ ಏನು ಅಂತಂದ್ರೆ, ಅಲ್ಲಿನ ಅಮೆರಿಕಾದ ಈಸ್ಟ್ ನ್ಯೂಯಾರ್ಕ್ ನ ಅಲ್ಲಿನ US attorney ಆಗಿರುವಂತ ಬ್ರಿಯಾನ್ ಪೀಸ್ ತಮ್ಮ ಕೋರ್ಟ್ ನಲ್ಲಿ ಸ್ಪಷ್ಟವಾಗಿ ಏನ್ ಹೇಳಿದ್ದಾರೆ ಅಂತಂದ್ರೆ, 2020-21ರ ನಡುವೆ ಅದಾನಿ, ಅಂದ್ರೆ ಈಗಿನ ಈ ಅದಾನಿ ಮತ್ತು ಇವರ ನೇವ್ಯೂ, ಇವರ ಅಣ್ಣನ ಮಗನೋ ತಮ್ಮನ ಮಗನೋ ಸಾಗರ್ ಅದಾನಿ ಮತ್ತು ಇವರ ಆಫೀಸ್ ನಲ್ಲಿರುವಂತ ಮತ್ತೊಂದು ಮೂರ್ನಾಲ್ಕು ಜನ ಸೇರ್ಕೊಂಡು 2029 ಕೋಟಿ ರೂಪಾಯಿಯನ್ನ ಕೊಟ್ಟು ಈ ಭಾರತದಲ್ಲಿ ಕೆಲವು ರಾಜ್ಯಗಳಲ್ಲಿ ಪವರ್ ಪ್ರಾಜೆಕ್ಟ್ ಅನ್ನ ಪಡ್ಕೊಂಡಿದ್ದಾರೆ ಅಂತ. ಈ 2029 ಕೋಟಿ ರೂಪಾಯಿ ಬ್ರೈಬ್ ಏನು ಕೊಟ್ಟಿದ್ದಾರೆ, ಆ ಬ್ರೈಬ್ ಕೊಡ್ಲಿಕ್ಕೆ ಅವರು ಅಮೆರಿಕಾದಲ್ಲಿ ತೆಗೆದುಕೊಂಡ ಸಾಲವನ್ನು ಬಳಸಿದ್ದಾರೆ. ಹೀಗಾಗಿ ಅಮೆರಿಕಾದ ಜನರಿಗೆ ಮಾಡಿರುವಂತ ಮೋಸ ಇದು. ಅಮೆರಿಕಾದಲ್ಲಿ ಸಾಲವನ್ನು ತೆಗೆದುಕೊಳ್ಳುವಾಗ ಇದನ್ನ ಅನ್ಎಥಿಕಲ್ ಪ್ರಾಕ್ಟೀಸ್ ನಾವು ಬಳಸೋದಿಲ್ಲ ಅಂತ ಹೇಳಿರ್ತಾರೆ. ಬಟ್ ಅವರು ಅದನ್ನ ಅದಕ್ಕೆ ಬಳಸಿರೋದ್ರಿಂದ ಇವರು ಮಾಡಿರೋದು ತಪ್ಪು ಅಂತ ನಾವು ಆರೋಪ ಮಾಡ್ತಿದ್ದೀವಿ. ಈ ಆರೋಪ ಇನ್ನೂ ಸಾಬೀತಾಗ್ಲಿಲ್ಲ, ಸಾಬೀತಾದ ನಂತರ ಅವರನ್ನ ಕನ್ವಿಕ್ಟ್ ಮಾಡಬಹುದು ಅಂತ ಅವರೊಂದು ಮಾತನ್ನ ಇದರಲ್ಲಿ ಹೇಳಿದ್ದಾರೆ ಅಷ್ಟೇ. ಇದು ಆರೋಪ, ಆದ್ರೆ ಇದು ಪ್ರೂವ್ ಆಗಬೇಕು ಅಂತ ತಮ್ಮ 50ಕ್ಕೂ ಹೆಚ್ಚು ಪುಟಗಳ ಈ ನಿರ್ಣಯದಲ್ಲಿ ಅಥವಾ ಈ ವರದಿಯಲ್ಲಿ ಅವರು ತುಂಬಾ ಸ್ಪಷ್ಟವಾಗಿ ಹೇಳಿದ್ದು ಕಂಡು ಬರುತ್ತೆ. ಆದ್ರೆ ನಾನು ಆಗ್ಲೇ ಹೇಳಿದಂತೆ ಅದಾನಿಯ ಮೇಲೆ ಇದು ಮೊದಲನೇದಲ್ಲ. ಅದಾನಿಯ ಮೇಲೆ ಮೊದಲನೇ ಆರೋಪ ಬಂದಿದ್ದು ಹಿಂಡನ್ಬರ್ಗ್ ನ ರಿಪೋರ್ಟ್ ಬಂದಾಗ. ಆದ್ರೆ ಆಗ ಅದರ ಆಳಕ್ಕೆ ಹೋದಾಗ ಗೊತ್ತಾಯ್ತು, ಹಿಂಡನ್ಬರ್ಗ್ ಅನ್ನುವಂತ ಈ ಸ್ಟಾಕಿಗೆ ಸಂಬಂಧಪಟ್ಟಂತ ಈ ಸಂಸ್ಥೆ ಕೊಡುವಂತ ರಿಪೋರ್ಟ್ ಏನ್ ಕೊಡುತ್ತಲ್ಲ, ಇದಕ್ಕೆ ದೊಡ್ಡ ಮೊತ್ತದ ಹಣವನ್ನು ಹೂಡಿರೋದು ಈ ಪ್ರೈಮ್ ಮಿನಿಸ್ಟರ್ ಈ ಕಂಪನಿಯಲ್ಲಿ ಯಾರು ಅಂತಂದ್ರೆ ಸ್ವತಃ ಜಾರ್ಜ್ ಸೋರೋಸ್. ಯಾರು ರಾಹುಲ್ ಗಾಂಧಿನ ತಮ್ಮ ಬೆರಳ ತುದಿಯಲ್ಲಿ ಆಡಿಸ್ತಾರೋ ಆ ಜಾರ್ಜ್ ಸೋರೋಸ್ ಹಿಂಡನ್ಬರ್ಗ್ ಅನ್ನುವಂತ ಆ ಕಂಪನಿಯಲ್ಲಿ ಅದರಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ. ಆನಂತರ ಅದಾದ ನಂತರ ಅದಾನಿಯ ಮೇಲೆ ಎರಡನೇ ಹಿಟ್ ಜಾಬ್ ಆಯ್ತು. ಅದು ಯಾವಾಗ ಅಂತಂದ್ರೆ Organised Crime and Corruption Reporting Project, ಅದು 2021, 22, 23ರಲ್ಲಿ ಅದೊಂದು ಹಿಟ್ ಜಾಬ್ ಮಾಡ್ತು. ಅದ್ ಮಾಡಿದಾಗ ಆವಾಗ್ಲೂ ಗೊತ್ತಾಯ್ತು, ಓಪನ್ ಸೊಸೈಟಿ ಫೌಂಡೇಶನ್ ಅನ್ನುವಂತ ಏನ್ ಫೌಂಡೇಶನ್ ಈ ಜಾರ್ಜ್ ಸೋರೋಸ್ ಕಟ್ಟಿದ್ದಾನೆ, ಅವರು ಇದಕ್ಕೆ ದೊಡ್ಡ ಮೊತ್ತದ ಹಣವನ್ನ ಕೊಟ್ಟಿದ್ದಾರೆ. ಅಂದ್ರೆ ಈ ರಿಪೋರ್ಟ್ ಕೊಡ್ಲಿಕ್ಕಲ್ಲ, ಒಟ್ಟಾರೆ ಈ NGO ಕಟ್ಲಿಕ್ಕೆ ಅವರು ದೊಡ್ಡ ಮೊತ್ತದ ಫಿಲಾಂಥ್ರಪಿಕ್ ಆಕ್ಟಿವಿಟಿಯ ಮೂಲಕ ಹಣವನ್ನು ಕೊಟ್ಟಿದ್ದಾರೆ ಅಂತ ಆಮೇಲೆ ಗೊತ್ತಾಯ್ತು. ಮತ್ತು ಈಗ US attorney attack ಮಾಡಿದ್ದಾರಲ್ಲ, ಈ US attorney ಏನ್ ಅಟ್ಯಾಕ್ ಮಾಡಿದ್ದಾರೆ ಅದು ಕೂಡ ಇಂಥದ್ದೇ, ಬ್ರಿಯಾನ್ ಪೀಸ್ ಮಾಡಿರುವಂತ ಅಟ್ಯಾಕ್ ಕೂಡ ಅದ್ರ ಹಿಂದೆ ಸೋರೋಸ್ ಇದ್ದಾರೆ ಅಂತ. ಹೇಗೆ ಅಂತ ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ಮಿತ್ರ. US ನಲ್ಲಿ ಜಡ್ಜ್ ಅನ್ನ ಸೆಲೆಕ್ಟ್ ಮಾಡ್ತಾರಲ್ಲ, ಇದು ಭಾರತದಲ್ಲಿ ಸೆಲೆಕ್ಟ್ ಮಾಡದಂತಲ್ಲ. ಭಾರತದಲ್ಲಿ ಜಡ್ಜ್ ನ ಪ್ರಧಾನಮಂತ್ರಿ ನರೇಂದ್ರ ಮೋದಿನೋ ಅಥವಾ ನಮ್ಮ ಸಂಸತ್ತೋ ಅಥವಾ ರಾಷ್ಟ್ರಪತಿಗಳು ಉಪರಾಷ್ಟ್ರಪತಿಗಳು ಸೆಲೆಕ್ಟ್ ಮಾಡಿ ಇವರನ್ನ ಮಾಡಿ ಅಂತ ಹೇಳೋದಿಲ್ಲ. ಬದಲಿಗೆ ಒಂದು ಕೊಲೀಜಿಯಂ ವ್ಯವಸ್ಥೆ ಇದೆ, ಅದರ ಜಡ್ಜ್ಗಳೇ ಇರ್ತಾರೆ, ಅವರೇ ಕೂತ್ಕೊಂಡು ಅವರು ಮೆರಿಟ್ ನ ಆಧಾರದ ಮೇಲೆ, ಸೀನಿಯಾರಿಟಿ ಆಧಾರದ ಮೇಲೆ ಇಂಥವ್ರು ಇಲ್ಲಿಗೆ ಬರಬೇಕು ಅಂತ ಹೇಳುವಂತ ಪ್ರಯತ್ನ ಮಾಡ್ತಾರೆ. ಒಳ್ಳೇದೋ ಕೆಟ್ಟದ್ದೋ ಬೇರೆ ಪ್ರಶ್ನೆ, ಆದ್ರೆ ಹೀಗಂತೂ ಆಗತ್ತೆ. ಅಮೆರಿಕಾದಲ್ಲಿ ಹಾಗಿಲ್ಲ. ಅಮೆರಿಕಾದಲ್ಲಿ ಹೇಗಿತ್ತು ಗೊತ್ತಾ? ಅಲ್ಲಿ ಕೊಲೀಜಿಯಂ ಇಲ್ಲ. ಅಲ್ಲಿ ಪ್ರೆಸಿಡೆಂಟ್ ಇಂತಿಂತ ಕೋರ್ಟ್ಗೆ, ಅದು ಯಾವುದೇ ಕೋರ್ಟ್ ಇರ್ಬೋದು, ಅದು ಸುಪ್ರೀಂ ಕೋರ್ಟ್ ಇರ್ಬೋದು, ಅದು ಅಲ್ಲಿನ ಹೈಯೆಸ್ಟ್ ಅಪೀಲಿಂಗ್ ಕೋರ್ಟ್ ಇರ್ಬೋದು, ಅದಾದ ನಂತರ ಅಲ್ಲಿನ ಡಿಸ್ಟ್ರಿಕ್ಟ್ ಕೋರ್ಟ್ ಇರ್ಬೋದು, ಅಲ್ಲೆಲ್ಲವೂ ಕೂಡ ಇಂತಿಂತವರು ಜಡ್ಜ್ ಆಗಬೇಕು ಅಂತ ಅಲ್ಲಿನ ಪ್ರೆಸಿಡೆಂಟ್ ಅದನ್ನ ಹೇಳ್ತಾರೆ. ಉಳಿದ ಸೆನೆಟ್ ಅದನ್ನ ಅನುಮೋದಿಸಿಕೊಂಡು ಅವ್ರು ಆಗ್ತಾರೆ. ಸಿಂಪಲ್. ಪ್ರೆಸಿಡೆಂಟ್ ಯಾರು ಹೇಳ್ತಾರೆ ಅಂತಂದ್ರೆ ಸೆನೆಟ್ ಮೆಂಬರ್ಸ್ ಹೇಳ್ತಾರೆ, ಅಥವಾ you'll be shocked if I say ಅವ್ರಿಗೆ ಯಾರು ಅವ್ರಿಗೆ ಸಜೆಸ್ಟ್ ಮಾಡ್ತಾರೆ ಅಂತಂದ್ರೆ ಅವರ ಪಾರ್ಟಿಯ ಮೆಂಬರ್ಗಳು ಯಾರು ಇರ್ತಾರೋ, ಆಯ್ಕೆ ಹಾಕೊಂಡು ಬಂದ ಮೆಂಬರ್ಗಳು, ಅವ್ರು ಹೇಳ್ತಾರೆ ಇಂಥವ್ರು ನಮ್ಗೆ ತುಂಬಾ ಹೆಲ್ಪ್ ಮಾಡಿದ್ದಾರೆ, ಇಂಥವ್ರು ನಮ್ ಮುಂದೆ ಹೆಲ್ಪ್ ಮಾಡ್ತಾರೆ, ಅಂಥವ್ರನ್ನ ಮಾಡಬಹುದು ಅಂತ ಹೇಳಿದ್ರೆ ಅಂಥವ್ರನ್ನ ಪ್ರೆಸಿಡೆಂಟ್ ಇವರನ್ನ ಮಾಡಿ ಅಂತ ಹೇಳ್ತಾರೆ. ಸೊ ಅಂಥವ್ರು ಜಡ್ಜ್ ಆಗ್ತಾರೆ. ಇನ್ನು ಸಿಂಪಲ್ ಸೆಂಟೆನ್ಸ್ ಅಲ್ಲಿ ಹೇಳಬೇಕು ಅಂತಂದ್ರೆ, ಯಾರು ಪಾರ್ಟಿಯ ಕಾರ್ಯಕರ್ತರಿರ್ತಾರೋ, ಯಾರು ಪ್ರೆಸಿಡೆಂಟ್ಗೆ ಹತ್ತಿರವಾಗಿರ್ತಾರೋ, ಯಾರು ಸೆನೆಟ್ ಮೆಂಬರ್ಗಳಿಗೆ ಹತ್ತಿರವಾಗಿರ್ತಾರೋ ಅವರು ಅಲ್ಲಿ ಜಡ್ಜ್ ಆಗ್ತಾರೆ. ನನಗೆ ಈಗ ಹೇಳಿ, ಹಾಗಿದ್ಮೇಲೆ ಈಗ ಇಲ್ಲಿ ಏನ್ ಮಾತನಾಡಿದಾರೋ ಅವ್ರು ಯಾರಿರ್ಬೋದು ಅನ್ನೋದು ನೀವೇ ಹೇಳಿ. ಡೆಮೊಕ್ರೆಟಿಕ್ ಪಾರ್ಟಿ ಇಷ್ಟು ದಿನ ಭಾರತ ವಿರೋಧಿಯಾಗಿರುವಂತ, ಸೋರೋಸ್ ಪರವಾಗಿರುವಂತ ಡೆಮೊಕ್ರೆಟಿಕ್ ಪಾರ್ಟಿ ಇಷ್ಟು ದಿನ ಅಧಿಕಾರದಲ್ಲಿತ್ತು ಅಂತಂದ್ರೆ ಈಗಿನ ಜಡ್ಜ್ ಯಾರು ಅಂತ. ಫೈನ್, ನಾನು ಈಗಿನ ಜಡ್ಜಿನ ಕುರಿತಂತೆ ಇನ್ ಸ್ವಲ್ಪ ವಿಸ್ತಾರಕ್ಕೆ ಹೋಗ್ತೀನಿ. 1999ರಲ್ಲಿ ಚುಕ್ ಶೂಮರ್ ಅನ್ನುವಂಥವ್ರು ಅವರು ಸೆನೆಟರ್ ಆಗಿ ಅಲ್ಲಿ ಆಯ್ಕೆಯಾದ್ರು. ಅಫ್ಕೋರ್ಸ್ ಸೆನೆಟರ್ ಅಂತಂದ್ರೆ ನಮ್ಮಲ್ಲಿ ಹೇಗೆ ರಾಜ್ಯಸಭಾ ಇರುತ್ತೋ ಹಾಗೆ ಅಲ್ಲಿ ಲೋಕಸಭಾ ಮತ್ತು ರಾಜ್ಯಸಭಾ ಹೇಗಿರುತ್ತೋ ಅಲ್ಲಿ ಕೂಡ ಲೋಕಸಭಾ ಮತ್ತು ರಾಜ್ಯಸಭಾ ಇದೆ. ಹಾಗೆ ಆಯ್ಕೆಯಾಗಿ ಬಂದಂತ ಶುಮಾಕರ್ನ 2021ರಲ್ಲಿ ಸುಮಾರು 10-11 ವರ್ಷಗಳ ನಂತರ ಅವರನ್ನ ಅಲ್ಲಿನ ಸೆನೆಟ್ ನ ಲೀಡರ್ ಮಾಡ್ಲಿಕ್ಕೋಸ್ಕರ ತುಂಬಾ ಖರ್ಚು ಮಾಡಿ ಅವರನ್ನ ಲೀಡರ್ ಮಾಡ್ಲಾಯ್ತು. ಅವರನ್ನ ಲೀಡರ್ ಮಾಡುವಾಗ ಅವ್ರು ಎಷ್ಟರ ಮಟ್ಟಿಗೆ ಜಾರ್ಜ್ ಸೋರೋಸ್ ಮತ್ತು ಅವನ ಬಳಗದ ಸಪೋರ್ಟಿಂಗ್ ನಿಂತಿದ್ರು ಅಂತಂದ್ರೆ, US ನಲ್ಲಿ, ಅಮೆರಿಕಾದಲ್ಲಿ ಬೇರೆ ಬೇರೆ ರಾಷ್ಟ್ರಗಳಿಂದ ಬರುವಂತ ವಲಸಿಗರು ಯಾರಿದ್ದಾರೋ ಅವ್ರ ಪರವಾಗಿ ನಾವು ನಿಲ್ಬೇಕು ಅಂತ ವಾದ ಮಾಡಿದವನು ಶೂಮರ್. ಹಾಗೆ ಸೇಮ್ ಸೆಕ್ಸ್ ಮ್ಯಾರೇಜ್ ಯಾವ್ದ್ರ ಕುರಿತಂತೆ ದೊಡ್ಡ ಚರ್ಚೆ ಅಮೆರಿಕಾದಲ್ಲಿ ನಡೀತಿದೆಯೋ ಆ ಸೇಮ್ ಸೆಕ್ಸ್ ಮ್ಯಾರೇಜಿನ ಕುರಿತಂತೆ ದೊಡ್ಡ ಮಟ್ಟದ ದನಿ ಎತ್ತಿದಂತ ವ್ಯಕ್ತಿ ಇದೇ ಶೂಮರ್. ಇವರನ್ನ ಅವರು ಹೇಗೂ ಮಾಡಿ 2021ರ ವೇಳೆಗೆ ಸೆನೆಟ್ ನ ಲೀಡರ್ ಆಗಿ ಮಾಡಿದ್ರು. 2021ರಲ್ಲಿ ಇವತ್ತಿನ ಈ ಬ್ರಿಯಾನ್ ಪೀಸ್ ಯಾರಿದ್ದಾರೋ ಆ ಬ್ರಿಯಾನ್ ಪೀಸ್ ಅನ್ನ ಆಯ್ಕೆ ಮಾಡಿ ಇವರಿಲ್ಲಿ ಜಡ್ಜ್ ಆಗಬೇಕು ಅಂತ ಅದರ ಆ ನಾಮಿನೇಷನ್ ಮಾಡಿದ್ದೆ, ಇಂಥವ್ರು ಆಗಬೇಕು ಅಂತ ಹೇಳಿದ್ದೆ ಈ ಶೂಮರ್. ಕನೆಕ್ಷನ್ ಗೊತ್ತಾಯ್ತಲ್ಲ? Open Society Foundation ನ ಈ ಸೋರೋಸ್ ಶೂಮರ್ನ ಸೆನೆಟರ್ ಆಗಿ ಮಾಡ್ತಾರೆ, ಅವರನ್ನ ಸೆನೆಟ್ ನ ಅಧ್ಯಕ್ಷರನ್ನಾಗಿ ಮಾಡ್ತಾರೆ, ಅಲ್ಲಿನ ಮುಖ್ಯಸ್ಥರನ್ನಾಗಿ ಮಾಡ್ತಾರೆ. ಅವರು ಈ ಬ್ರಿಯಾನ್ ಪೀಸ್ ಅನ್ನ ಆಯ್ಕೆ ಮಾಡ್ತಾರೆ. ಅಂತ ಬ್ರಿಯಾನ್ ಪೀಸ್ ಅದಾನಿ ಕುರಿತಂತೆ ಇವತ್ತು ಮಾತನಾಡ್ತಾರೆ. ಇಲ್ಲಿಗೆ ಮುಗಿಯೋದಿಲ್ಲ. ಈ ಬ್ರಿಯಾನ್ ಪೀಸ್ ನ ಹೆಂಡತಿ ಇದ್ದಾರಲ್ಲ, ಜಾಕ್ಲಿನ್ ಜೋನ್ಸ್, ಅಂದ್ರೆ ಈ ಜಡ್ಜ್ ನ ಹೆಂಡತಿ ಜಾಕ್ಲಿನ್ ಜೋನ್ಸ್, ಆಕೆದೊಂದು NGO ಇದೆ, ಈಕ್ವಲ್ ಜಸ್ಟಿಸ್ ಇನಿಷಿಯೇಟಿವ್ ಅಂತ. ಈ NGOಗೆ 2020ರಲ್ಲಿ ಸೋರೋಸ್ ತನ್ನ ಫೌಂಡೇಶನ್ ಇಂದ $150 ಮಿಲಿಯನ್ ಡೊನೇಷನ್ ಆಗಿ ಕೊಟ್ಟಿದ್ದ. ನೀವ್ ಎಲ್ಲಾದ್ರೂ ಹೋಗಿ ನರೇಂದ್ರ ಮೋದಿಯ ವಿರುದ್ಧ, ಅದಾನಿಯ ವಿರುದ್ಧ ಯಾರು ಏನ್ ಮಾಡ್ತಿದ್ದಾರೆ ಅಂತ ಹುಡುಕಿದ್ರೆ ಅದರ ಮೂಲ ಬಂದು ಸೊರೋಸಿಗೆ ನಿಲ್ಲುತ್ತೆ. ಹೇಗಾದ್ರೂ ಮಾಡಿ ನರೇಂದ್ರ ಮೋದಿಯನ್ನ ಇವರು ಮುಗಿಸ್ಬೇಕು ಅನ್ನುವಂತ ಪ್ರಯತ್ನದಲ್ಲಿದ್ದಾರೆ. ಇನ್ನೂ ಆಶ್ಚರ್ಯದ ಸಂಗತಿ ಏನ್ ಗೊತ್ತಾ? ಇದೇ ಶೂಮರ್ ಈಗ ತಾವು ಅಧಿಕಾರವನ್ನ ಕಳ್ಕೊಳ್ಳೋಕ್ಕಿಂತ ಮುಂಚೆ ಎಲ್ಲ ಕಡೆಗಳಲ್ಲೂ ತಮಗೆ ಬೇಕಾಗಿರುವಂತ ಜಡ್ಜನ್ನ ಕೂರಿಸಬೇಕು ಅಂತ ಧಾವಂತದಲ್ಲಿ ಪ್ರಯತ್ನ ಪಡ್ತಿದ್ದಾರೆ. ಅದಕ್ಕೋಸ್ಕರವೇ ಪ್ರಾಬಬ್ಲಿ 2-3 ದಿನಗಳ ಹಿಂದೆ ಟ್ರಂಪ್ ಒಂದು ಟ್ವೀಟ್ ಮಾಡಿದ್ದಾರೆ. ಆ ಟ್ವೀಟ್ ನಲ್ಲಿ ಹೇಳಿದ್ದಾರೆ, ಡೆಮಾಕ್ರೆಟ್ಸು ತಮ್ಮ ಜಡ್ಜನ್ ಕೂರಿಸಬೇಕು ಅಂತ ತುಂಬಾ ಪ್ರಯತ್ನ ಪಡ್ತಿದ್ದಾರೆ, ಯಾವ ಕಾರಣಕ್ಕೂ ಅವರಿಗೆ ನಾವು ಬಿಟ್ಕೊಡೋದು ಬೇಡ, ಎಲ್ಲ ರಿಪಬ್ಲಿಕ್ಗಳು ತಯಾರಾಗಿ ನಾವು ಅಧಿಕಾರಕ್ಕೆ ಬರುವವರೆಗೂ ಇನ್ ಒಬ್ಬ ಜಡ್ಜ್ ಅನ್ನು ಕೂಡ ಅವ್ರು ಅಪಾಯಿಂಟ್ ಮಾಡುವಂತಿಲ್ಲ ಅಂತ ಹಠ ಹಿಡಿದು ಟ್ವೀಟ್ ಮಾಡಿದ್ದಾರೆ. ಅಂದ್ರೆ ಅಲ್ಲಿನ ಜಡ್ಜ್ಗಳು ಎಷ್ಟರ ಮಟ್ಟಿಗೆ ಬಯಾಸ್ಡ್ ಆಗಿರ್ತಾರೆ ಮತ್ತು ಆ ಬಯಾಸ್ ಹೇಗೆ ನರೇಂದ್ರ ಮೋದಿ ವಿರುದ್ಧ ಮತ್ತು ಅದಾನಿ ವಿರುದ್ಧ ಕೆಲಸ ಮಾಡ್ತಿದೆ ಅಂತ ಗೊತ್ತಾಗತ್ತೆ. ಆದ್ರೆ ಇಲ್ಲಿಗೆ ಮುಗಿಲಿಲ್ಲ. ಈ ರಿಪೋರ್ಟ್ ಅಲ್ಲಿ ಒಂದು ಟ್ವಿಸ್ಟ್ ಇದೆ. ಆ ಟ್ವಿಸ್ಟ್ ಅನ್ನ ಕಾಂಗ್ರೆಸ್ನವ್ರು ಎಲ್ಲೂ ಹೇಳ್ಕೊಳ್ಳಿಲ್ಲ, ನನ್ನ ಜೊತೆ ಹಂಚ್ಕೊಳ್ತೀನಿ. 2020-21ರಲ್ಲಿ, 21-22ರ ವೇಳೆಗೆ ಆ ರೇಂಜ್ ಅಲ್ಲಿ ಎಲ್ಲಿ ಕರಪ್ಷನ್ ಆಗಿದೆ ಅಂತ ಅವ್ರು ಹೇಳಿದ್ದಾರೋ, ಈ ಕರಪ್ಷನ್ ಹೇಗಾಯ್ತು ಅಂತ ಗೊತ್ತಾ? ಅದಾನಿಯವರು ಈ ಪವರ್ ಪ್ರಾಜೆಕ್ಟ್ ಗಳನ್ನ ಭಾರತದಲ್ಲಿ ತೆಗೆದುಕೊಳ್ಳಿಕ್ಕೆ ಮತ್ತು ವರ್ಲ್ಡ್ ವೈಡ್ ಬೇರೆ ಬೇರೆ ದೇಶಗಳಲ್ಲಿ ಈ ಪವರ್ ಪ್ರಾಜೆಕ್ಟ್ ತೆಗೆದುಕೊಳ್ಳಿಕ್ಕೆ ಅಮೆರಿಕಾದ ಒಂದು ಕಂಪನಿ ಅಜ್ಯೂರ್ ಪವರ್ ನಲ್ಲಿ ಅವರು ತಮ್ಮ ಅವ್ರ ಜೊತೆ ಒಂದು ಸಂಬಂಧವನ್ನ ಏರ್ಪಡಿಸಿಕೊಂಡ್ರು, ಕೊಲಾಬರೇಟ್ ಮಾಡಿಕೊಂಡ್ರು. ಭಾರತದಲ್ಲಿ 12 ಗಿಗಾ ವ್ಯಾಟ್ ಪವರ್ ನ ಗ್ರೀನ್ ಎನರ್ಜಿಯನ್ನ ನಾವು ಮಾರಾಟ ಮಾಡಬೇಕು ಅಂತ ಹೇಳಿ ಅವರು ಒಪ್ಪಂದ ಮಾಡ್ಕೊಳ್ಳಿಕ್ಕೆ ಅಂತ ಬಂದ್ರು, ಅಮೆರಿಕಾದ ಕಂಪನಿ ಮತ್ತು ಅದಾನಿಯ ಕಂಪನಿ. ಅಮೆರಿಕಾದ ಕಂಪನಿ ಇದ್ದಿದ್ರಿಂದ ಅಮೆರಿಕಾದಲ್ಲಿ ಸಾಲ ಸಿಕ್ತು, ಅದನ್ನು ಭಾರತದಲ್ಲಿ ಹೂಡಿ ಈ ಪವರ್ ನ ಮಾರಾಟ ಮಾಡಬೇಕು ಅಂತ ನಿಶ್ಚಯ ಮಾಡಿದ್ರು. ಇಲ್ಲಿ ಯಾರ ಜೊತೆ ಒಪ್ಪಂದ ಮಾಡ್ಕೋಬೇಕು? Solar Energy Corporation of India, SECI ಜೊತೆ ಒಪ್ಪಂದ ಮಾಡ್ಕೋಬೇಕು. SECI ಇವ್ರ ಹತ್ರ ಪವರ್ ತೆಗೆದುಕೋಬೇಕು. ಪವರ್ ತೆಗೆದುಕೊಂಡು ಅದನ್ನ ಸ್ಟೇಟ್ ಎಲೆಕ್ಟ್ರಿಸಿಟಿ ಬೋರ್ಡ್ಗೆ ಮಾರಾಟ ಮಾಡಬೇಕು. SECI ಸ್ವಲ್ಪ ದಿನಗಳ ಕಾಲ ನೋಡಿ ಆನಂತರ ಹೇಳ್ತು, ನಾನು ಸ್ಟೇಟ್ ಎಲೆಕ್ಟ್ರಿಕಲ್ ಬೋರ್ಡ್ಗೆ ಇದನ್ನ ಮಾರ್ಲಿಕ್ಕೆ ಆಗೋದಿಲ್ಲ. ಯಾಕೆ ಮಾರ್ಲಿಕ್ಕೆ ಆಗ್ತಿಲ್ಲ ಅಂತಂದ್ರೆ ನೀವು ಮಾರಾಟ ಮಾಡೋದು ಕಾಸ್ಟ್ ತುಂಬಾ ಇದೆ, ಅವ್ರು ತಗೊಳ್ಳಿಕ್ಕೆ ಒಪ್ಕೊಳ್ತಾ ಇಲ್ಲ, ಏನ್ ಮಾಡಬೇಕು ಅಂತ. ಆಗ ಈ ವರದಿಯ ಪ್ರಕಾರ ಈ ಕಂಪನಿ, ಅದಾನಿಯ ಕಂಪನಿ ಏನ್ ಮಾಡ್ತು, ಆಯಾ ರಾಜ್ಯಗಳಿಗೆ ಬ್ರೈಬ್ ಮಾಡಿ, ಅಲ್ಲಿನ ಮುಖ್ಯಮಂತ್ರಿಗಳನ್ನ, ಅಧಿಕಾರಿಗಳಿಗೆ ಅವರಿಗೆ ಬ್ರೈಬ್ ಮಾಡ್ತು, to the extent of 2000 crore. ಅಷ್ಟು ದೊಡ್ಡ ಮೊತ್ತದ ಬ್ರೈಬ್ ಅನ್ನ ಕೊಡ್ತು.
ಕೊಟ್ಬಿಟ್ಟು ಪ್ರಾಜೆಕ್ಟ್ ಅನ್ನು ತೆಗೆದುಕೊಳ್ತು ಅಂತ ಹೇಳ್ತಾರೆ. ಟ್ವಿಸ್ಟ್ ಇರೋದೇ ಇಲ್ಲಿ. ಇವ್ರು ಬ್ರೈಬ್ ಮಾಡಿದ್ ಯಾವ್ಯಾವ ರಾಜ್ಯಗಳಲ್ಲಿ ಗೊತ್ತಾ? ಒಂದು ತಮಿಳುನಾಡಿನಲ್ಲಿ, ಎರಡನೇದು ಒರಿಸ್ಸಾದಲ್ಲಿ, ಮೂರನೇ ಛತ್ತೀಸ್ಗಢದಲ್ಲಿ, ನಾಲ್ಕನೇದು ಆಂಧ್ರ ಪ್ರದೇಶದಲ್ಲಿ ಮತ್ತು ಕೊನೆದು ಜಮ್ಮು ಕಾಶ್ಮೀರ, ಕೇಂದ್ರಾಡಳಿತವಾಗಿದ್ದಂತ ಜಮ್ಮು ಕಾಶ್ಮೀರದಲ್ಲಿ. ಮಜಾ ನೋಡಿ, ಯಾವ ಕಾಲದಲ್ಲಿ ಇದು ಈ ಭ್ರಷ್ಟಾಚಾರ ನಡೆದಿದೆ ಅಂತ ಅಲ್ಲಿನ ಕೋರ್ಟ್ ಹೇಳುತ್ತೋ ಆಗ ತಮಿಳುನಾಡಿನಲ್ಲಿ ಇದ್ದಿದ್ದು DMK Dravida Munnetra Kazhagam ಅಂತ ಯಾವುದು ಪಾರ್ಟಿಯಲ್ಲಿ ಇದೆಯೋ ಆ DMK Rahul ಗಾಂಧಿಯ ಇಂಡಿ ಅಲಯನ್ಸ್ ನ ಪಾರ್ಟ್ನರ್. ಒರಿಸ್ಸಾದಲ್ಲಿ ಬಿಜೆಪಿ ಅಲ್ಲ ಆಗಿದ್ದಿದ್ದು, ಬಿಜು ಜನತಾದಳ್, ಬಿಜು ಪಟ್ನಾಯಕರ ಬಿಜು ಜನತಾದಳ್ ಇದ್ದಿದ್ದು. ಛತ್ತೀಸ್ಗಢದಲ್ಲಿ ಇದ್ದಿದ್ದು ಬಿಜೆಪಿ ಅಲ್ಲ, ಛತ್ತೀಸ್ಗಢದಲ್ಲಿ ಕಾಂಗ್ರೆಸ್ ಗವರ್ಮೆಂಟ್ ಇತ್ತು. ಆಂಧ್ರ ಪ್ರದೇಶದಲ್ಲಿ ಯಾರಿದ್ರು ಅಂತಂದ್ರೆ YSR party ಇತ್ತು, YSRCP Andhra ಪ್ರದೇಶದಲ್ಲಿ ಆಳ್ತಾ ಇತ್ತು. ಒಂದೇ ಒಂದು ಕಡೆ ಜಮ್ಮು ಕಾಶ್ಮೀರ ಕೇಂದ್ರಾಡಳಿತ ಪ್ರದೇಶವಾಗಿತ್ತು, ರಾಜ್ಯಪಾಲರ ಕಡೆ ಇತ್ತು ಅನ್ನೋದು ಬಿಟ್ರೆ ಇನ್ನೆಲ್ಲ ಕಡೆ ಇದ್ದಿದ್ದು ನಾನ್ ಬಿಜೆಪಿ ಪಾರ್ಟಿ, ಒಂದ್ ಕಡೆ ಅಂತೂ ಕಾಂಗ್ರೆಸ್ ಇದ್ದಿದ್ದು. ಹೀಗಾಗಿ ಅದಾನಿ ಏನಾದ್ರೂ ದುಡ್ಡು ಕೊಟ್ಟು ಈ ಪವರ್ ಪ್ರಾಜೆಕ್ಟ್ ನ ತಗೊಂಡಿದ್ದಾರೆ ಅಂತಂದ್ರೆ ಅದು ಕಾಂಗ್ರೆಸ್ ಮತ್ತು ಅವ್ರ ಅಲಯನ್ಸ್ ನವರಿಗೆ ಕೊಟ್ಟಿರೋದು ಅಂತ ಟ್ವಿಸ್ಟ್ ಇರೋದು ಇಲ್ಲಿ. ಅಕಸ್ಮಾತ್ ಏನಾದ್ರೂ ಈಗ ಅದಾನಿಯ ವಿರುದ್ಧ ಇಲ್ಲೇನಾದ್ರೂ ಒಂದು ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಯನ್ನ ಏರ್ಪಡಿಸಿ JPC ನೀವು ಮಾಡಬೇಕು ಅಂತ ಆದ್ರೆ ಅದರಲ್ಲಿ ಮೊತ್ತ ಮೊದಲಿಗೆ ಸಿಕ್ಕಿ ಬೀಳೋದೇ ಕಾಂಗ್ರೆಸ್. ಹೀಗಾಗಿ ಕಾಂಗ್ರೆಸ್ ಏನ್ ಹೇಳ್ತಿದೆ ಗೊತ್ತಾ? ಈ ಈ ಈ ಆರೋಪ ಬಂದ ತಕ್ಷಣ ರಾಹುಲ್ ಗಾಂಧಿ ಒಂದು ಪ್ರೆಸ್ ಮೀಟ್ ಕರೆದು ಏನ್ ಹೇಳಿದ್ರು ಗೊತ್ತಾ? ಒಂದ್ JPC ಮಾಡಿ ವಿಚಾರಣೆ ನಡೆಸಿ ಅಂತಲ್ಲ, ಅದಾನಿಯನ್ನ ಅರೆಸ್ಟ್ ಮಾಡಿ ಅಂತ. ಯಾಕಂದ್ರೆ JPC ನಡೆಸಿ ವಿಚಾರಣೆ ನಡೆಸಿದ್ರೆ ದೊಡ್ಡ ಮೊತ್ತದಲ್ಲಿ ಹೊಡೆತ ಬೀಳೋದು ಇದೇ ಕಾಂಗ್ರೆಸ್ ಪಾರ್ಟಿಗೆ ಅಂತ ಅವ್ರಿಗೆ ಗೊತ್ತಿದ್ದಿದ್ರಿಂದ, ಅದರಲ್ಲೂ ಮೇಜರ್ ಆಗಿ ಎರಡು, ಒಂದು ಕಾಂಗ್ರೆಸ್ ಪಾರ್ಟಿಗೆ ಮತ್ತೊಂದು DMKಗೆ ನೇರವಾಗಿ ಹೊಡೆತ ಬೀಳ್ಲಿಕ್ಕಿರೋದ್ರಿಂದ ಅವ್ರು ಯಾವ ಕಾರಣಕ್ಕೂ ಇದನ್ನ JPC ತೆಗೆದುಕೊಂಡು ಹೋಗ್ಲಿಕ್ಕೆ ಒಪ್ಕೊಳ್ತಾ ಇಲ್ಲ. ಅವರನ್ನು ನೇರವಾಗಿ ಅದಾನಿಯನ್ನ ಬಂಧಿಸಿ ಅಂತ. ಯಾವ ಕಾರಣಕ್ಕೆ ಬಂಧಿಸ್ಬೇಕು? ಅಮೆರಿಕಾದಲ್ಲಿ ಯಾವುದೋ ಜಡ್ಜ್ ಒಬ್ಬ ಹೇಳಿದಾನೆ ಅಂತ ಭಾರತದಲ್ಲಿ ಬಂಧಿಸ್ಬೇಕು. ಭಾರತದಲ್ಲಿ ಏನ್ ಕಾನೂನು ಇಲ್ವಾ? ಈ ದೇಶದ ಕಾನೂನಿಗಿಂತ ಅಮೆರಿಕಾದ ಕಾನೂನು ದೊಡ್ಡದ್ದ? ಈ ಪ್ರಶ್ನೆನ ಯಾರು ಕೇಳುವ ಸ್ಥಿತಿಯಲ್ಲಿಲ್ಲ. ಆದ್ರೆ ಕಾಂಗ್ರೆಸ್ಸಿಗರು ಮಾತ್ರ ದೊಡ್ಡ ಮಟ್ಟದ ಗಲಾಟೆಯನ್ನ ಇಲ್ಲಿ ಮಾಡ್ತಾ ಇದ್ದಾರೆ. ಮಿತ್ರೇ, ಇದಾಗಿದ ಎರಡನೇ ದಿನ ಕೀನ್ಯಾದ ಪ್ರಧಾನಿ ರೂಟೋ ಇದನ್ನ ವಿರೋಧಿಸಿದ್ನಲ್ಲ, ನಾನು ಇದರ ಹಿನ್ನೆಲೆ ಕೂಡ ನೋಡ್ತಾ ಇದ್ದೆ, ಅದನ್ನ ನಿಮ್ಗೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. 2 ದಿನಗಳ ಹಿಂದೆ ಇಸ್ರೇಲಿನ ನೆತನ್ಯಾಹುನ ಅರೆಸ್ಟ್ ಮಾಡಬೇಕು ಅಂತ ಇಂಟರ್ನ್ಯಾಷನಲ್ ಕ್ರಿಮಿನಲ್ ಕೋರ್ಟ್ ಹೇಳಿದೆ. 2 ದಿನಗಳ ಹಿಂದೆ ನೆತನ್ಯಾಹು ಅಲ್ಲಿನ ಪ್ಯಾಲೆಸ್ತೀನ ಜನರ ಮೇಲೆ ದಾಳಿ ಮಾಡ್ತಾ ಇದ್ದಾನೆ, ಅವನು ಜಿನೋಸೈಡ್ ಮಾಡ್ತಾ ಇದ್ದಾನೆ, ಅವನನ್ನು ಅರೆಸ್ಟ್ ಮಾಡಬೇಕು ಅಂತ ಇಂಟರ್ನ್ಯಾಷನಲ್ ಕ್ರಿಮಿನಲ್ ಕೋರ್ಟ್, ಒಂದ್ 120 ರಾಷ್ಟ್ರಗಳು ಅದನ್ನ ಫಾಲೋ ಮಾಡ್ತವೆ ಅಂತ ಅಲ್ ಜಜೀರಾ ರಿಪೋರ್ಟ್ ಮಾಡುತ್ತೆ. ಆದ್ರೆ ಇಂಟರ್ನ್ಯಾಷನಲ್ ಕ್ರಿಮಿನಲ್ ಕೋರ್ಟ್ ನಲ್ಲಿ ಇದನ್ನ ಹೇಳಿರೋದು ಯಾರು ಗೊತ್ತಾ? ಇದನ್ನ ಹೇಳಿರೋನು ಒಬ್ಬ MA Khan ಅಂತ ಪಾಕಿಸ್ತಾನದ ಜಡ್ಜ್. ಈ ಪಾಕಿಸ್ತಾನದ ಜಡ್ಜ್ ಯಾರು ಅಂತಂದ್ರೆ ಇದೇ ರೂಟೋನ ಹಿಂದೊಮ್ಮೆ ಇದೇ ತರದ ಕೋರ್ಟ್ಗಳಲ್ಲಿ ಸಮರ್ಥಿಸಿಕೊಂಡಂತ ವ್ಯಕ್ತಿ. ಅಂದ್ರೆ ಒಂದು ಕಡೆಯಿಂದ ಇವ್ರೆಲ್ಲರದು ನೆಕ್ಸಸ್ ಹೆಂಗಿದೆ ಅಂತಂದ್ರೆ, ಅವರು ನಿಧಾನವಾಗಿ ಒಬ್ಬರಾದ್ಮೇಲೆ ಒಬ್ಬರನ್ನ ಮುಗಿಸೋ ಪ್ರಯತ್ನ ಮಾಡ್ತಿದ್ದಾರೆ. ಈ ಇಡೀ ಡೀಪ್ ಸ್ಟೇಟ್ಗೆ, ಚೀನಾಕ್ಕೆ ಮತ್ತು ಅಮೆರಿಕಕ್ಕೆ ಮೂರು ಜನ ಭಾರಿ ದೊಡ್ಡ ಶತ್ರುಗಳು, ಸ್ಪೆಷಲಿ ಡೀಪ್ ಸ್ಟೇಟ್ ಮತ್ತು ಅಮೆರಿಕಕ್ಕೆ. ಯಾರು ಗೊತ್ತಾ? ಮೊದಲನೇದು ರಷ್ಯಾದ ಪುತಿನ್. ಅವನನ್ನ ಮಟ್ಟ ಹಾಕಬೇಕು, ಟ್ರಂಪ್ ಬರೋಕ್ಕಿಂತ ಮುಂಚೆ ಅವನನ್ನ ಪೂರ್ತಿ ಮುಗಿಸಬೇಕು ಅಂತ ಪ್ರಯತ್ನ ಪಡ್ತಾ ಇರುವಂತ ಡೀಪ್ ಸ್ಟೇಟು ಈ ಉಕ್ರೇನಿನ ಮೂಲಕ ರಷ್ಯಾದ ಡೆಪ್ತ್ ಒಳಗೆ ದಾಳಿ ಮಾಡ್ಲಿಕ್ಕೆ ಬೇಕಾಗಿರುವ ಪ್ರಯತ್ನ ಎಲ್ಲ ಮಾಡ್ತಾ ಇದೆ. ರಷ್ಯಾ ತನ್ನಂತಾನ್ ತುಂಬಾ ನಿಯಂತ್ರಣದಲ್ಲಿ ಇಟ್ಕೊಂಡಿರೋದ್ರಿಂದ, ಸಂಯಮ ಕಾಪಾಡ್ಕೊಂಡಿರೋದ್ರಿಂದ ಥರ್ಡ್ ವರ್ಲ್ಡ್ ವಾರ್ ನಡೀತಾ ಇಲ್ಲ. ಇಲ್ಲದೆ ಹೋಗಿದ್ರೆ ಇಷ್ಟೊತ್ತಿಗೆ ನ್ಯೂಕ್ಲಿಯರ್ ವಾರ್ಗೆ ಸಿದ್ಧತೆ ಆಗ್ಬಿಟ್ಟಿರ್ತಿತ್ತು. ಎರಡನೇದು ನೆತನ್ಯಾಹು ಅವರಿಗೆ ಭಾರಿ ದೊಡ್ಡ ಸವಾಲಾಗಿದ್ದಾನೆ. ಆ ನೆತನ್ಯಾಹುನ ಹೇಗಾದ್ರೂ ಕಂಟ್ರೋಲ್ ಮಾಡಬೇಕು ಅಂತ ICCಯ ಮೂಲಕ ಅರೆಸ್ಟ್ ವಾರೆಂಟ್ ಹೊರಡಿಸಿದ್ದಾರೆ. ಬಟ್ ಇಡೀ ಇಸ್ರೇಲ್ ಒಂದಾಗಿ ನಿಂತ್ಕೊಂಡಿದೆ, ನೆತನ್ಯಾಹು ಪರವಾಗಿ ನಾವು ಇದ್ದೀವಿ ಅಂತ ಅವರೆಲ್ಲರೂ ಹೇಳಿದ್ದಾರೆ. ಹೀಗಾಗಿ ICC ಆಟ ಅಲ್ಲಿ ನಡೀಲಿಕ್ಕಿಲ್ಲ. ಇನ್ನು ಮೂರನೇದು ಅವ್ರ ವಿರೋಧ ಇರೋದು ಸ್ವತಃ ನರೇಂದ್ರ ಮೋದಿಯ ಮೇಲೆ. ನರೇಂದ್ರ ಮೋದಿಯನ್ನ ಮಟ್ಟ ಹಾಕ್ಲಿಕ್ಕೆ ನೇರವಾಗಿ ಆಗ್ತಾ ಇಲ್ಲ. ಇಡೀ ಜಗತ್ತು ನರೇಂದ್ರ ಮೋದಿ ಅವರನ್ನ ಆರಾಧಿಸುತ್ತೆ. ಅದಕ್ಕೆ ಅವರನ್ನ ಮಟ್ಟ ಹಾಕ್ಲಿಕ್ಕೆ ಅದಾನಿಯನ್ನು ಬಳಸ್ಕೊಳ್ಬೇಕು ಅಂತ ಪ್ರಯತ್ನ ಪಡ್ತಾ ಇದೆ. ಅದಕ್ಕೋಸ್ಕರ ಇಷ್ಟೆಲ್ಲ ದೊಡ್ಡ ಮಟ್ಟದಲ್ಲಿ ಪ್ರಯತ್ನ. ಅದಾನಿಯನ್ನ ಯಾವತ್ತು ಇವರು ಆರೋಪ ಹೀಗ್ ಮಾಡಿದ್ರು, ಅವತ್ತಿನ ದಿನ ಒಂದೇ ದಿನ ಶೇರ್ ಮಾರ್ಕೆಟ್ ಯಾವ ತರ ಕ್ರಾಶ್ ಆಯ್ತು ಅಂತಂದ್ರೆ ಹೆಚ್ಚು ಕಡಿಮೆ 5 ಲಕ್ಷ ಕೋಟಿ ರೂಪಾಯಿ ಧ್ವಂಸಗೊಂಡ್ಬಿಡ್ತು. ಆದ್ರೆ ಭಾರತೀಯರಿಗೆ ನರೇಂದ್ರ ಮೋದಿ ಅವರ ಮೇಲಿರುವಂತಹ ವಿಶ್ವಾಸ ಎಂತದ್ದು ಅಂತಂದ್ರೆ, ಮರುದಿನವೇ ಶೇರ್ ಮಾರ್ಕೆಟ್ ನಲ್ಲಿ 7 ಲಕ್ಷ ಕೋಟಿ ರೂಪಾಯಿಯ ಇನ್ಫ್ಲೋ ಆಯ್ತು. ಶೇರ್ ಮಾರ್ಕೆಟ್ ಮತ್ತೆ ನಾರ್ಮಲ್ಗೆ ಬರುವಂತ ಒಂದು ಉತ್ಸಾಹವನ್ನು ತೋರಿಸ್ತಲ್ಲ, ಇದು ಕಾಂಗ್ರೆಸ್ಗೆ ಕಪಾಳ ಮೋಕ್ಷ ಅಂತ. ಹೀಗಾಗಿ ನಾನು ಆರಂಭದಲ್ಲಿ ನಿಮ್ಗೆ ಹೇಳಿದ್ನಲ್ಲ, ಮಹಾರಾಷ್ಟ್ರ ಚುನಾವಣೆ ಯಾವುದರ ದಿಕ್ಸೂಚಿ ಅಂತಂದ್ರೆ ಈ ತರದ ಭಾರತ ವಿರೋಧಿ ಶಕ್ತಿಗಳೊಂದಿಗೆ ಒಂದಾಗುವಂತ ಈ ಕಾಂಗ್ರೆಸ್ಸಿನ ಎಲ್ಲ ನೀತಿಗಳಿಗೆ ವಿರುದ್ಧವಾಗಿರುವಂತದ್ದು ಅಂತ. ಮಿತ್ರರೆ, ಅದಾನಿಯನ್ನ ಕಳ್ಕೊಳ್ಳೋದು ಅಂತಂದ್ರೆ ನಾನು ಸುಮ್ಮನೆ ಕೇಳ್ಕೊಳ್ಳೋದು ಈ ರಾಹುಲ್ ಗಾಂಧಿಯನ್ನ ಮತ್ತು ಅದಾನಿಯ ಬಗ್ಗೆ ಕರ್ನಾಟಕದಲ್ಲಿ ಕೆಲವರು ಮಾತನಾಡ್ತಾ ಇದ್ದಾರೆ, ಅವ್ರಿಗೆಲ್ಲ ಕೇಳ್ಕೊಳ್ಬೇಕು. ಆಯ್ತಪ್ಪ, ಅದಾನಿಯನ್ನ ಈ ಜಾಗದಿಂದ ತೆಗೆದ್ರೆ ಏನು ವಾದ್ರನ್ನ ತಗೊಂಡೋಗಿ ನೀವು ಬೇರೆ ಬೇರೆ ದೇಶಗಳಲ್ಲಿ ಪ್ರಾಜೆಕ್ಟ್ ಮಾಡ್ಲಿಕ್ಕೆ ಕಳಿಸ್ಕೊಡ್ತೀರಾ? ಈ ದೇಶದಲ್ಲಿ ಸಿಕ್ಕ ಸಿಕ್ಕ ಲ್ಯಾಂಡ್ ಅನ್ನ ಗ್ರಾಬ್ ಮಾಡಿದ್ರಲ್ಲ, ಹಾಗೆ ವಾದ್ರಾನ ಜಗತ್ತಿನ ಬೇರೆ ಬೇರೆ ಜಾಗಗಳಿಗೆ ಕಳಿಸ್ಕೊಟ್ಟು ನೀವು ಪ್ರಾಜೆಕ್ಟ್ ಗಳನ್ನ ಮಾಡಿ ಅಂತ ಹೇಳ್ತೀರಾ ಅಂತ ಪ್ರಶ್ನೆ ಕೇಳಬೇಕಾಗಿದೆ. ಬಟ್ ಎನಿಹೌ, ಅದಾನಿಗೆ ಗೊತ್ತಿದೆ ತಾನು ಮಾಡ್ತಾ ಇರುವಂತ ಕೆಲಸ ಏನು, ಯಾರ ಜೊತೆ ಬಲವಾಗಿ ನಿಂತಿದ್ದೀನಿ. ಮತ್ತು ನೀವು ಎಷ್ಟೇ ಹೇಳಿದ್ರು ಕೂಡ ಮೋದಿ ಅವ್ರ ಜೊತೆ ಬಲವಾಗಿ ನಿಂತಿದ್ದಾರೆ. ಯಾಕೆ ಅಂತಂದ್ರೆ ಅದಾನಿ ಭಾರತದ ರಕ್ಷಣೆಗೆ ಈಗ ಬೇಕೇ ಬೇಕು. ಭಾರತದ ಪ್ರಾಬಲ್ಯವನ್ನ ಜಗತ್ತಿನ ಮಟ್ಟದಲ್ಲಿ ತೆಗೆದುಕೊಂಡು ಹೋಗ್ಲಿಕ್ಕೆ ನರೇಂದ್ರ ಮೋದಿಗೆ ಅಥವಾ ಇಡೀ ಭಾರತಕ್ಕೆ ಅದಾನಿ ಬೇಕೇ ಬೇಕಾಗಿರೋದ್ರಿಂದ ಇಡೀ ದೇಶ ಅದಾನಿ ಪರವಾಗಿ ನಿಲ್ಲುತ್ತೆ. ನಾನು ಬಹಳ ಆಸೆ ಇತ್ತು, ಯಾವಾಗ ಈ ಸ್ಟಾಕ್ಸ್ ಡೌನ್ ಆಯ್ತೋ ಒಂದು ಅದಾನಿಯ ಕೆಲವೊಂದು ಶೇರ್ಸ್ ಆದ್ರೂ ತೆಗೆದುಕೊಳ್ಳೋಣ ಅಂತ. ನನ್ನ ಹತ್ರ ಡಿಮ್ಯಾಟ್ ಅಕೌಂಟ್ ಇರಲಿಲ್ಲ. ಮಾಡೋ ಅಷ್ಟೊತ್ತಿಗೆ ಮತ್ತೆ ಅದಾನಿ ಚಿಗಿದ್ಕೊಂಡ್ಬಿಟ್ರು, ಮತ್ತೆ ಅದಾನಿಯ ಶೇರ್ ಪ್ರೈಸ್ ನಾರ್ಮಲ್ ಸ್ಟೇಟ್ಗೆ ಬಂದ್ಬಿಡ್ತು ಅಂತ. ಯಾಕೆ ಇದನ್ನ ಹೇಳ್ತಿದ್ದೀನಿ ಅಂತಂದ್ರೆ, ಈ ದೇಶದ ಕಾಮನ್ ಮ್ಯಾನಿಗೂ ಕೂಡ ಅದಾನಿಯ ಜೊತೆ ಈ ಸಂದರ್ಭದಲ್ಲಿ ನಿಲ್ಲಬೇಕು. ಎಲ್ಲರೂ ಅದಾನಿಯನ್ನ ಮಟ್ಟ ಹಾಕ್ಲಿಕ್ಕೆ ನಿಂತಿರುವಾಗ ಅದಾನಿಯ ಜೊತೆ ನಿಲ್ಬೇಕು. ಯಾಕೆಂದ್ರೆ ಅದಾನಿ ಭಾರತದ ಜೊತೆಗೆ ನಿಲ್ತಾರೆ ಅಂತ. ಅದಾನಿಯ ಕಥೆ ಮುಗಿತಾ ಅಂತ ಅನ್ಕೊಂಡ್ರೆ ಕಥೆ ಮುಗಿಯೋದಿಲ್ಲ. ಯಾರು ಹೋರಾಡ್ತಾರೋ, ಯಾರು ನಿರಂತರವಾದ ಹೋರಾಟದಲ್ಲಿರ್ತಾರೋ ಅವರು ಪ್ರತಿ ಬಾರಿ ಮುಗೀತು ಅಂತ ಅನ್ಕೊಂಡಾಗ ಹೊಸದೊಂದು ಕಥೆಯ ಹೊಸದೊಂದು ಅಧ್ಯಾಯದ ಬರವಣಿಗೆಗೆ ಸಿದ್ಧವಾಗ್ತಾರೆ. I am damn sure Adani ಅಂತ ಮತ್ತೊಂದು ಅಧ್ಯಾಯವನ್ನ ಬರೀತಾರೆ ಮತ್ತು ಭಾರತದ ಕೀರ್ತಿ ಪತಾಕೆಯನ್ನ ಉನ್ನತಿಗೆ ತೆಗೆದುಕೊಂಡು ಹೋಗ್ತಾರೆ ಎನ್ನುವಂತ ವಿಶ್ವಾಸದೊಂದಿಗೆ ಮತ್ತೆ ಇನ್ನಷ್ಟು ರೋಚಕ ವಿಚಾರಗಳೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ವಂದೇ ಮಾತರಂ. ಜೈ ಹಿಂದ್.